ಸ್ಥಳೀಯ ಸುದ್ದಿ, ನಿಖರ ಮಾಹಿತಿಗಳಿಗಾಗಿ BBtv kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಒಂದು ನಿಮಿಷ ಹಂಗೆ.
ಹೇಳಿ, ಅವರೇ ಹೇಳಿದ್ರಲ್ಲ.
ಕಾಂತಣ್ಣ
ಬೇಗ.
ಬಾ, ಇಬ್ಬರೇ ನೋಡು, ಚೆನ್ನಾಗಿದೆ ನೋಡು. ಎಂತ ಐಡಿಯಾ
ಸಾರ್ವಜನಿಕ ಕೆಲಸನೇ.
ಸಂಜೆದು ಐಡಿಯಾ ಐಡಿಯಾ
ನಂದಲ್ಲ, ಸೋಮಣ್ಣಂದು.
ಸಾಕ್ಬಿಡು.
ಕೆಲಸ ಹೋಗ ಓವರ್ ಮಾಡ್ತಾರೆ, ಮತ್ತೆ ಓಡ್ತಾರೆ.
ಕಾಡಕ
ಯೋಗೀಶಣ್ಣ, ಯೋಗೀಶಣ್ಣ.
ಚೇರ್ಗೆ ಮಾಡು.
ತುಮಕೂರಲ್ಲಿ ಈ ಸೊತ್ತು ಸರ್ಕಾರ ಮಾಡಿದ್ದು ಯಾವುದೇ ಬೋಗಸ್ ಆಗದಲೇ ಇರಲಿ, ಸಾರ್ವಜನಿಕರಿಗೆ ಅನುಕೂಲಕ್ಕೋಸ್ಕರ ಈ ಸೊತ್ತು ಸಿಸ್ಟಮ್ ತಂದಿದ್ದು. ಇವ್ರು ಅದನ್ನ ಬೋಗಸ್ ಮಾಡಕ್ ಉಪಯೋಗಿಸ್ಕೊಂಡ್ಬಿಡ್ತಾರೆ. ಹಾ, ಅದೊಂದು ಟ್ರಂಪ್ ಕಾರ್ಡ್ ಮಾಡಿ ಏನು ಎಕ್ಸ್ಪೆಕ್ಟ್ ಮಾಡಿದ್ದ ನಾನು ಹೇಳಿಲ್ಲ, ಬೇಜಾರು ನಮಗೆ. ಹೋದ್ರಾ ಕಡೆಗೆ ಹೋದ್ರಾ? ಅವ್ರಿಗೆ ಸನ್ಮಾನ ಮಾಡ್ಬೇಕಾಗಿತ್ತು.
ದಾಖಲೆ ನಾವು ಏನ್ ಮಾಡ್ತಾರೆ ಅಂದ್ರೆ ಬರೀ ತಿದ್ದುಪಡಿಗೆ ಬರ್ತಾರದು ಕರೆಕ್ಟಾಗಿ ಲೀಗಲ್ ಆಗಿರೋಂಥವು. ಬರೀ ಎಲ್ಲ ಇವು ಹೆಂಗೆ ಅಂದ್ರೆ ಮೆಜರ್ಮೆಂಟ್ ಹೆಚ್ಚು ಕಮ್ಮಿ ಹಾಕೋದು, ಇಲ್ಲ ಹೆಸರು ತಿದ್ದುಪಡಿ ಮಾಡೋದು, ಇಲ್ಲ ಅಂದ್ರೆ ಹೆಸರು ಚೇಂಜ್ ಮಾಡೋದು, ಬರೀ ಅದೇ ಕೆಲಸ ಇವು
ತಿರ್ಗಾ ಬಂದ್ಬಿಟ್ಟು
ಬೇರೆಯವ್ರ ಖಾತೆ ಪಿ I D number ಬೇರೆಯವ್ರ ಪಿ I D number change ಮಾಡೋದು.
ಬೇರೆ ಹಾಕೋದು, ಪಿ I D ನಂಬರ್ಗೆ ಉಲ್ಟಾ ಸೀದಾ ಮಾಡ್ಬಿಡೋದು.
ಏನು ಸರ್?
ಎಲ್ಲ ಬರೀ ಮೆಜರ್ಮೆಂಟ್ ಎಲ್ಲ ಹೆಚ್ಚು ಕಮ್ಮಿ ಮಾಡೋ ಅಳತೆ ಎಲ್ಲ ಇದು ಮಾಡೋದು.
ಅದೇ ಹನುಮಂತ ಸರ್, ಹನುಮಂತ ಎಂಡಾರ್ಸ್ಮೆಂಟ್ ಕೊಟ್ಟವ್ರು ನಮಗೆ.
ಇದು ರೆವಿನ್ಯೂ ಜಾಗನೇ ಈ ಸೊತ್ತು ಮಾಡಿದ್ರಲ್ಲ ಇವರು, ಅದಕ್ಕೆ ನಮ್ದು ಒಂದು ಮಾಡಿ ಅಂತೇಳಿ ಒಂದು ಅರ್ಜಿ ಕೊಟ್ಟಿದ್ರು, ಪಾಣಿ ಅದಕ್ಕೆ ಅದನ್ನ ಕೇಳಕ್ಕೆ ಬಂದಿದ್ದು.
ನಮ್ದು ಒಂದು ಮಾಡಿ ಅರ್ಜಿ ಕೊಟ್ಟಿದ್ದೀವಿ, ಅದಕ್ಕೆ ಎಂಡಾರ್ಸ್ಮೆಂಟ್ ಹನುಮಂತರಾಜ್ ಕೊಟ್ಟಿದ್ದು ನೋಡಪ್ಪ, ಹನುಮಂತರಾಜ್ ಕೇಳಿ.
ಈಗ ವಿತೌಟ್ ಕನ್ವರ್ಷನ್ನು ಟೂಡಾ ಈ ಸೊತ್ತು ಮಾಡಂಗಿಲ್ಲ ಅಂದ್ರೆ ನಮಗೆ ತಿಳಿದಂಗೆ. ಇಲ್ಲಿ ರೆವಿನ್ಯೂ ಲ್ಯಾಂಡನ್ನ ರೆವಿನ್ಯೂ ಸ್ಟೇಟಸ್ ಇರೋ ಪಾಣಿಲಿರೋದನ್ನೇ ಇವರು ಈ ಸೊತ್ತು ಮಾಡಿ ರಿಜಿಸ್ಟರ್ ಮಾಡಿದ್ದಾರೆ. ಏ ಖಾತೆ ಮಾಡೋರೆ. ಅದಕ್ಕೆ ಅದು ನಮ್ದು ಮಾಡ್ಕೊಡಪ್ಪ ಅಂತ ಕೊಟ್ಟಿದ್ವಿ. ಅದನ್ನು ಕೇಳಕ್ ಬಂದಿದ್ವಿ. ಐದು ಐದು
ಅಲ್ಲ, ಏನಿಲ್ಲ, ನಮ್ದು ಎಲ್ಲ ಇದ್ರೆ ನಾಲ್ಕು ತಂದ ಏನಿಲ್ಲ, ಒಂದು ವಾರಕ್ಕೆ ಸ್ವಲ್ಪ ರೈಸ್ ಆಗ್ಬಿಡುತ್ತೆ.
ಅದಕ್ಕೆ ಸಾರ್ವ ಸಾರ್ವಜನಿಕರಿಗೆ ಒಂದು ಸನ್ಮಾನ ಮಾಡಿ ಅವ್ರಿಗೆ ಈ ತರದ್ ಯಾವುದೇ ದಾಖಲೆ
ಹೆಂಗ್ ಬರ್ತದೆ ಗೊತ್ತಿಲ್ಲ, ಹೆಂಗ್
ಅಣ್ಣ, ಇದು ಸನ್ಮಾನ ಅಲ್ಲ, ನೀವ್ ಏನೇ ಮಾಡಿದ್ರು ಸುಮ್ಮ ಕೂತ್ಕೊಂತಾರೆ, ಏನು ಮಾತಾಡಲ್ಲ.
ಇಲ್ದಿದ್ರು ಈ ಸೊತ್ತು ಬೇಕು ಅಂತ.
ಅಮ್ಮ ಅಕ್ಕ ಅಂತ ಬೈದ್ರು ಸಹ ಸುಮ್ಮ ಕೂತ್ಕೊಂತಾರೆ, ಏನ್ ಕೆಲಸನೂ ಮಾಡಲ್ಲ, ಮಾಡೋ ಕೆಲಸನೇ ಮಾಡ್ತಾರೆ.
ಅದಕ್ಕೆ ಕಣ್ರಿ ಸನ್ಮಾನ ಮಾಡ್ತಿರೋದು.
ಮೊನ್ನೆ ಎಮ್ ಎಲ್ ಎರು ಡಿ ಸಾಹೇಬ್ರು ಹೇಳೋರೆ, ಸಾಹೇಬ್ ಹೇಳಿದ್ರು, ಪರಮೇಶ್ ಸಾಹೇಬ್ ಹೇಳಿದ್ರು ಸಹ ಕೆಲಸ ಮಾಡ್ತಾ ಇಲ್ಲ. ಮೇಡಮ್ ಅವ್ರು ಹೇಳ್ತಾರೆ, ಮೇಡಮ್ ಹ್ಞೂ ಅಂತಾರೆ, ಸುಮ್ಮ ಆಗ್ತಾರೆ ಅಷ್ಟೇ. ಇಲ್ಲ, ಇವಾಗ ಖಾಲಿ ಮಾಡಿಸ್ರಿ.
ನಮ್ಮ ಅಧ್ಯಕ್ಷರು ನಮ್ಮ ಅಧ್ಯಕ್ಷರು
ಅಲ್ಲ, ಒಂದು ಕೆಲಸ ಮಾಡಿ, ನಾನೇ ಕಳಿಸ್ಕೊಡ್ತೀನಿ. ಫಸ್ಟ್ ಎಲ್ಲರೂ ಫಸ್ಟ್ ಚೇಂಬರ್ ಖಾಲಿ ಮಾಡಿ. ನೀವು ಐದು ಜನ ಯಾರು
ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ.
ನಾನು ಕಳಿಸ್ಕೊಡ್ತೀನಿ.
ಇಲ್ಲೇ ಇದ್ದಾರೆ, ನಾವು ಯಾರು ಇಲ್ಲ, ಇಲ್ಲೇ ಇದ್ದಾರೆ. ಮಿಕ್ಕವರು ಅವ್ರು ಹಂಡ್ರೆಡ್ ಪರ್ಸೆಂಟ್ ನಾವು ಮಿಸ್ ಮಾಡೋದೇ ಇಲ್ಲ. ಯಾರಿಲ್ಲ, ಬರೀ ಪೊಲೀಸ್ ಅವರೇ, ನಾವು ಇಲ್ಲಿದ್ದೀವಿ ಅಷ್ಟೇ. ಪೊಲೀಸ್ ಅವರೇ ಮಿಕ್ತ ಇವರೆಲ್ಲ ಮೀಡಿಯಾದವರು, ಅವ್ರು ನಮ್ಮ ಸಂಬಂಧ ಇಲ್ಲ.
ಹೌದು, ಎಲ್ಲ ಅದಕ್ಕೆ ನಾನು ಹೇಳ್ತಾ ಇರೋದು, ಎಲ್ಲರೂ ಹೊರಗಡೆ ಬನ್ನಿ.
ಮೀಡಿಯಾದವ್ರು ನಮ್ಮ
ದಯವಿಟ್ಟು ಚೇಂಬರ್ ಅಲ್ಲಿ ಬರೋದಲ್ಲ, ನೀವು ಹೊರಗಡೆ ಬೇಕಾದ್ರೆ
ಪಬ್ಲಿಕ್ ಆಫೀಸಿಗೆ ನಾವು ಬಂದಿದ್ದೀವಿ, ಪರ್ಸನಲ್ ಕೆಲಸಕ್ಕೆ ನಾವು ಬಂದಿಲ್ಲ ಸರ್, ಆಯ್ತಾ?
ಚೇಂಬರ್ ಖಾಲಿ ಆಗ್ಲಿ.
ಸರ್, ನಮ್ಮನ್ನ
ಚೇಂಬರ್ ಖಾಲಿ ಆಗ್ಲಿ.
ಇಲ್ಲ ಸರ್, ಅವ್ರನ್ನ ಖಾಲಿ ಮಾಡಿ ಬರಬೇಡಿ ಸರ್.
ನಿಮ್ಮನ್ನ ಅಷ್ಟೇ ಅಲ್ಲ, ಎಲ್ರಿಗೂ ಹೇಳ್ತಾ ಇದ್ದೀನಿ. ಅವ್ರನ್ನೇ ಕರ್ಕೊಂಡ್ ಬರ್ತೀನಿ, ಅವ್ರನ್ನೇ ಅವ್ರನ್ನೇ ಕರೆಸ್ತೀವಿ, ಅವ್ರೇ ಆನ್ಸರ್ ಮಾಡ್ತಾರೆ. ಬಟ್ ಚೇಂಬರ್ ಅಲ್ಲೆಲ್ಲ ಅಲ್ಲೇ ಕರೆಸ್ತೀವಿ, ಅಲ್ಲೇ ಕರೆಸ್ತೀವಿ ನಾವು.
ಕಳಿಸಿ ಸರ್ ಅವ್ರು.
ನೀವೆಲ್ಲ ಅಲ್ಲಿಗೆ ಬಂದು ಬರ್ತಾರೆ.
ಬರ್ತೀವಿ ಸರ್, ನಮ್ದೇ
ಮತ್ತೆಲ್ಲ
ಆನ್ಸರ್ ಮಾಡಿಸಿ ಒಂದ್ ಸೆಕೆಂಡ್. ಜಿಲ್ಲಾಧ್ಯಕ್ಷರು.
ನಾವು ಯಾವುದು ನೀವು ಉತ್ತರ ಕೊಟ್ಬಿಟ್ಟು ನಾವು ಕರ್ಕೊಂಡು
ಹೋಗ್ತೀವಿ ಸರ್.
ಉತ್ತರನೇ ಕೊಡ್ತಾರೆ ನಮ್ಮನ್ನ ಹೋಗಿ ಅಂದ್ರೆ ನಮಗೆ
ಏನಿಲ್ಲ.
ಒಂದು ನ್ಯಾಷನಲ್ ಪೊಲಿಟಿಕಲ್ ಪಾರ್ಟಿ
ಈಗ ಐದು ಐದು ಸೈಟ್ ಅರ್ಜಿ ಕೊಟ್ವಿ, ನಾಲ್ಕಾಗುತ್ತೆ ಒಂದಾಗಲ್ಲ, ಏನಂತ ಹೇಳ್ಬೇಕಲ್ವಾ?
ಉತ್ತರ ಕೊಡ್ಸಿ, ನಾವು ಹೋಗ್ತೀವಿ.
ಆರಾರನೇ ತಿಂಗಳು.
ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಆಚೆ ಕಡೆ ಆಚೆ ನಡ್ರಿ, ಆಚೆ ನಡ್ರಿ, ನಾವು ಎಲ್ಲಿ ಹೋಗ್ಬೇಕು ಸರ್?
ಯಾರು ಐದು ಜನ ನೀವು? ಯಾರು?
ಜಿಲ್ಲಾಧ್ಯಕ್ಷರು.
ದಯವಿಟ್ಟು ಏನಕ್ಕೆ ಅಂತ ಅವ್ರು ಕೇಳ್ತಾರೆ ಅಷ್ಟೇ.
ಯಾರು ಐದು ಜನ ಹೇಳ್ಬಿಡಿ.
ಈಗ ನಾಗಣ್ಣ, ನಮ್ಮ ಧನುಷ್, ಗಂಗರಾಜು, ಸಂತು, ಹನುಮಂತರಾಜು. ಇಷ್ಟೇ ಜನ ಬಂದಿದ್ದು. ಆರು ಜನ, ಆರು ಜನ ಇಷ್ಟೇ ಬಂದಿದ್ದು ನಾವು.
ಇದೆಲ್ಲ ಏನಿದು?
ಕೇಳಿದ ವಿಚಾರನ ಸ್ವಲ್ಪ ದಯವಿಟ್ಟು ಹೇಳ್ತಾರೆ ಮಾಧ್ಯಮದವರಿಗೆ. ಪ್ಲೀಸ್ ದಯವಿಟ್ಟು ರವೀಶ್ ಬನ್ನಿ, ಹೇಳ್ತೀನಿ ನಿಮ್ಗೆ ಅದೇನಾಗಿದೆ ವಿಚಾರ ಖಂಡಿತ ಮತ್ತೆ ಅವರೇ ಹೇಳ್ತಾರೆ. ಪ್ಲೀಸ್.
ಆಯ್ತು,
ಕಳ್ಸಿ ಈಚೆ ಕಡೆ ಅದು.
ಬೇಡ ಅಂದ್ರೆ ಮಾಡೋಣ.
ಕೇಳಿ ದಯವಿಟ್ಟು ಒಂದ್ ಎರಡು ನಿಮಿಷ ದಯವಿಟ್ಟು ಬನ್ನಿ ಬ್ರದರ್. ಬನ್ನಿ, ನಿಮ್ಗೆ ಹೇಳ್ತಾರೆ ಬನ್ನಿ, ಮಾಧ್ಯಮದವರಿಗೆ ಖಂಡಿತ ಹೇಳ್ತಾರೆ.
ಬೇರೆ
ಬನ್ನಿ ನಮ್ಮ ಹತ್ರ ದಯವಿಟ್ಟು ಒಂಚೂರು ಸಹಕಾರ ಬನ್ನಿ.
ನಿಮಿಷ ತಡೆಯಕ್ಕ.
ಬರ್ರಿ, ಬೇರೆ ಕಳ್ಸಪ್ಪ.
ದಯವಿಟ್ಟು.
ಬರ್ರಿ, ಮೀಡಿಯಾದವ್ರು ಒಂದ್ ಕಡೆ ಬಂದ್ಬಿಡಿ, ಆಯ್ತು.
ಆಯ್ತು ಸರ್, ನಾಗರಾಜು, ಈ ಕಡೆ ಬರ್ರಿ, ಈ ಕಡೆ ನಾಗರಾಜ್, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ.
ಈಗ ಈಗ ಏನಾಗುತ್ತೆ ವಿಚಾರ ನಿಮ್ಗೆ ಹೇಳ್ತಾರೆ ಬನ್ನಿ. ಒಂದ್ ಎರಡು ನಿಮಿಷ.
ಆಯ್ತು, ಮೀಡಿಯಾದವ್ರು ಈ ಕಡೆ ಬಂದ್ಬಿಡಿ, ಇಲ್ಲಿಂದ ಬಂದು ಇಲ್ಲಿಂದಲೇ ಕವರ್ ಮಾಡಿ, ತೊಂದ್ರೆ ಇಲ್ಲ, ಬರ್ರಿ.
ಆಯ್ತು, ಆ ಕಡೆ.
ಎಲ್ಲ ಈ ಕಡೆ ಬಂದ್ಬಿಡಿ ಮೀಡಿಯಾದವ್ರಿಗೆ.
ಬನ್ನಿ ಮೇಡಮ್.
ಆಯ್ತು,
ನಾವೇನಾದ್ರು ತೊಂದ್ರೆ ಮಾಡಿದೀವಾ? ನೀವು ಮೀಡಿಯಾದವ್ರನ್ನ ಯಾಕೆ ಯಾಕೆ ಆಚೆ ಕಳಿಸ್ತೀರಿ? ಏನಾದ್ರು ತೊಂದ್ರೆ ಮಾಡಿದ್ರೆ ನೀವು ಮಾತಾಡಿ. ಮೀಡಿಯಾದವ್ರನ್ನ ಯಾಕೆ ಆಚೆ ಕಳಿಸ್ತೀರಾ?
ಇದೇನಿದು? ಇದೇನಪ್ಪ ಇದು?
ಆಫೀಸನ್ನೇ ನಾವು ಹೇಳ್ತೀವಿ, ನಾವೇನಾದ್ರು ತೊಂದ್ರೆ ಮಾಡಿದೀವಾ? ನಮ್ಮ ಪಾಡಿಗೆ ನಾವು ಬಂದು ನಾವು ನಾವು ಕೆಲಸ ಮಾಡೋದು ನಮಗೆ ಬಿಡೋದು ಬಿಡೋದು ನೀವು.
ಆಯ್ತು, ನೀವು ಹೊರಗಡೆ ಮಾಡ್ಕೊಳ್ಳಿ.
ಹೊರಗಡೆ ನಡೀತಿಲ್ಲ
ಊರ್
ಊರಿನ ಜನಕ್ಕೆ ವಿಚಾರ ಗೊತ್ತಾಗಲ್ಲ.
ಸುದ್ದಿ ಮಾಡೋದಕ್ಕೆ
ಏನ್ ನಡೀತೈತೆ ಅಂತ ಗೊತ್ತಾಗಲ್ಲ ವಿಚಾರ ಊರಿನ ಜನಕ್ಕೆ.
ಹೊರಗಡೆ ಮಾಡ್ಕೊಳ್ರಿ. ಗೌರ್ಮೆಂಟ್ ಆಫೀಸಲ್ಲ ಎಲ್ಲ ಬಂದು ಇಲ್ಲಿ ಕೆಲಸ ಹೆಂಗ್ ಮಾಡ್ತಾರೆ?
ಹೌದು ಸರ್, ಗೌರ್ಮೆಂಟ್ ಆಫೀಸರ್ ಸರ್, ನಾವು ಅದಕ್ಕೆ ಬಂದಿರೋ ಸರ್, ಜನರ ಸಮಸ್ಯೆ ಕೇಳಕ್ಕೆ ಬಂದಿರೋ ಸರ್.
ಆಯ್ತು, ಅವ್ರು ಕೇಳ್ತಾರೆ, ನೀವು ಹೊರಗಡೆ ಬನ್ನಿ ಅಷ್ಟೇ.
ಸರ್, ನಾವು ಸ್ವಂತ ಬಂದಿಲ್ಲ ಸರ್.
ಸರ್ಕಾರಿ ಕೆಲಸಕ್ಕೆ ಅಡ್ಡಿ
ಸರ್, ನಾವು ಸರ್ಕಾರಿ ಹೆಂಗೆ ಸರ್, ಸರ್, ಸರ್ಕಾರಿ ಕೆಲಸಕ್ಕೆ ಹೆಂಗೆ ಅಡ್ಡಿ ಪಡಿಸೋದು?
ಆಫೀಸ್ ಏನ್ ಮತ್ತೆ?
ನಾವು ಸರ್ ತುಂಬಿಕೊಂಡಿರೋದು ನಾವೆಲ್ಲ ಮೀಡಿಯಾದವ್ರು ಬಿಟ್ಟು ಯಾರನ್ನ ಇದ್ದಾರೆ ಸರ್ ಹೇಳಿ ಸರ್, ಇಲ್ಲೇನ ಬೇರೆ
ಎಲ್ಲ ಇದಾರಲ್ಲಪ್ಪ, ಎಲ್ಲ ಇದಾರೆ.
ಮೀಡಿಯಾದವ್ರು ನಮ್ಮನ್ನು ಬಿಟ್ಟು
ಎಲ್ಲಾರು ಕಳಿಸ್ತಾ ಇದೀವಿ, ಒಬ್ರು ಅಂತಲ್ಲ.
ಸರ್, ಯಾಕೆ ನಮ್ಮನ್ನ ಕಳಿಸ್ತಿದ್ದೀರಿ?
ನಮ್ಮನ್ನ ಯಾಕೆ ಕಳಿಸ್ತೀರಾ?
ನಮ್ ಕೆಲಸಕ್ಕೆ ನೀವು ಅಡ್ಡಿಪಡಿಸಿರೋದು ಆಕ್ಚುಲಿ.
ಈಗ ಮಾಡ್ತಾ ಇದೆ ಸರ್ಕಾರಿ ಆಫೀಸಿಗೆ ಬಂದು ಅಲ್ಲಿ
ಹ್ಞೂ ಸರ್, ಸರ್ಕಾರಿ ಕೆಲಸ
ಹಿಂಗೆ ಗುಂಪು ಕಟ್ಕೊಂಡು, ಹಿಂಗ್ ಗುಂಪು ಏನಂತ ಇರ್ತಾರೆ?
ಸರ್ಕಾರಿ ಸರ್, ಸರ್, ತಗೊಳ್ಳೋದ್ ಕೆಲ್ಸಕ್ಕೆ ನಾವು ಬಂದಿರೋದು ಸರ್.
ಸರ್, ಅವ್ರು ಸರ್, ಅವ್ರು ಉತ್ತರ ಕೊಟ್ರೆ ನಾವು ಹೋಗ್ತೀವಲ್ಲ ಸರ್.
ಆಯ್ತಪ್ಪ,
ನಾವು ಹೋಗ್ತೀವಿ ಸರ್.
ಸರ್, ಅವ್ರು ಕರೆಸಿ ಉತ್ತರ ಕೊಡಿಸಿ ಸರ್, ನಾವು ಹೋಗ್ತೀವಿ.
ಆಯ್ತು, ಯಾರು ಕೇಳುವಾಗ ಹೇಳ್ತಾರೆ, ಈಗ ತುಂಬ್ಕೊಂಡಿದ್ರೆ ಏನದು ಅರ್ಥ?
ಉತ್ತರ ಕೊಡಿಸ್ಬಿಟ್ಟು ಹೊರಟೋಗ್ತೀನಿ.
ನಾವು ಹೋಗ್ತೀವಲ್ಲ ಸರ್, ನಾವೇನ್ ತೊಂದರೆ ಕೊಡಕ್ ಬಂದಿಲ್ಲ ಸರ್ ಇಲ್ಲಿ.
ಹೋಗ್ತೀವಿ ಸರ್ ನಾವೇ.
ಹಿಂಗ್ ಮಾಡಿದ್ರೆ
ಅವ್ರು ಆನ್ಸರ್ ಮಾಡಿದ್ರೆ ನಾವು ಹೋಗ್ತೀವಿ. ಆನ್ಸರ್ ಮಾಡ್ದಂಗೆ ಅವ್ರ ಕದ್ದೋಗಿ ನಿಂತ್ಕೊಂಡ್ರೆ ನಮ್ಮನ್ನೇ ಕಳಿಸ್ತೀರಾ?
ತಮ್ಮನ್ನು ಭೇಟಿ ಮಾಡ್ಬೇಕಾದ್ರೆ ಬಂದಿದ್ವಿ ನಾವು. ಯಾವಾಗ? ಬೆಳಗ್ಗೆಯಿಂದ ಎಷ್ಟೊತ್ತಿಗೆ ಬರ್ತೀರಾ? ಅಲ್ಲೇ ಇರ್ತೀನಿ ನಾನು ನಿಮ್ಮ ಆಫೀಸಲ್ಲಿ. ಯಾಕೆ ಬೆಳಗ್ಗೆಯಿಂದನೂ ಕಾಯ್ತಾ ಇದ್ದೀನಿ ನಿಮ್ಮ ನೋಡೋಕ್ಕೆ. ಬಂದು ಒಂದು ಐದು ನಿಮಿಷ ಆಮೇಲೆ ಬಂದರೆ ಸಾಹೇಬ್ರು ಮೀಟ್ ಮಾಡ್ಬೋದು ನಾವು. ಸರ್, ಒಂದು ಐದು ನಿಮಿಷ ಕಳಿಸ್ಬೋದಾ ಸರ್ ತಾವು? ಸರ್ ಒಂದು ಐದು ನಿಮಿಷ ಸಾರ್ವಜನಿಕರು ಬಂದಿದ್ದಾರೆ, ನಾನು ಜಿಲ್ಲಾಧ್ಯಕ್ಷ ಇದ್ದೀನಿ.
ಇಲ್ಲ ಇಲ್ಲ, ಅವರೇ ರೆಡಿ ಇದ್ದಾರೆ ಕಳ್ಸಕ್ಕೆ.
ಬಹಳ ಜನ ವೆಯ್ಟ್ ಮಾಡ್ತಿದ್ವಿ ಸರ್.
ಒಂದು ಹತ್ತು ನಿಮಿಷ ಕಳಿಸಿದ್ರೆ ಆಮೇಲೆ ಕಳಿಸ್ತೀನಿ ಸರ್. ಬನ್ನಿ, ಒಂದು ಉತ್ತರ ಹೇಳ್ಬಿಟ್ಟು ಬನ್ನಿ ಸರ್.
ಅವ್ರ ಕಲ್ಸಕ್ಕೆ ತಯಾರಿಲ್ಲ, ಇವ್ರು ಬರಕ್ ತಯಾರಿಲ್ಲ.
ಸರ್, ಭಾರಿ ಜವಾಬ್ದಾರಿ ಇರೋರು ಬಂದಿರೋದು, ಯಾರು ಬಂದಿಲ್ಲ.
ಬನ್ನಿ, ಒಂದು ಐದು ನಿಮಿಷ ತಾವು.
ಉತ್ತರ ಕೊಡು ಬನ್ನಿ.
ಈಗ ಎಷ್ಟೋ ಜನ ಈ ಸ್ವತ್ತುಗಳಿಗೆ ಅರ್ಜಿ ಕೊಟ್ಟು ದಾಖಲೆ ಕೊಟ್ಟು ನೋಡಕ್ಕೆ ಹೋಗೋಣ.
ಸರ್, ಚೇಂಬರ್ ಅಲ್ಲಿಗೆ ಚೇಂಬರ್
ಚೇಂಬರ್
ಈಗ ನಾವು ನೀವು ನೀವು ಕುತ್ಕೊಂಡು ಕೇಳೋಷ್ಟು ನಿಮಗೆ ಸಮಯ
ನಾನು ಒಂದು ಮಾತಾಡ್ತೀನಿ. ನಾವು ಸರ್ ಬನ್ನಿ.
ಬರ್ರಿ.
ಚೇಂಬರ್ ಕುತ್ಕೊಂಡು ಮಾತಾಡ್ಲಿ.
ಈಗ ನಾನು ಹೇಳೋದು ಒಂದು ನಿಮಿಷ ಅಲ್ಲ, ಈಗ ನಾವ್ ಯಾರ ಸಾರ್ವಜನಿಕರು ಬಂದು ಕೇಳಿದ್ರೆ ವ್ಯವಧಾನನೂ ಇಲ್ವಾ ಉತ್ತರ ಕೊಡಕ್ಕೆ?
ಚೇಂಬರ್ಗೆ ಹೋಗೋಣ ಬನ್ನಿ. ಸರ್, ನಾನು ಹೇಳ್ತೀನಿ ಕೇಳಿ ಸರ್, ನಾನು
ಹಾ, ನೀವು ಬೋರ್ಡ್ ಹಾಕಿದ್ದೀರಿ ಏನೇನ್ ದಾಖಲೆ ಬೇಕು ಅಂತ.
ಸರ್
ಆ ದಾಖಲೆಗಳೆಲ್ಲ ಕೊಟ್ಟರು ನೀವು ಈ ಸ್ವತ್ತು ಮಾಡಲ್ಲ. ಯಾವುದೇ ದಾಖಲೆ ಇಲ್ದವನ್ನ ಆರ್ ಟಿ ಸಿ ಮೇಲೆ ಈ ಸ್ವತ್ತುಗಳು ಮಾಡ್ತೀರಾ, ರಿಜಿಸ್ಟರ್ ಮಾಡ್ತೀರಾ? ಹೋಗಿ ತಾವೇ ಹೋಗಿ. ಅದಕ್ಕೆ ಎಷ್ಟೊಂದು ಜನ ನೀವು ಹಾಕಿರೋ ದಾಖಲೆಗಳೆಲ್ಲ ಕೊಟ್ಟವರು ಬಂದರು, ಯಾರಿಗೂ ದಾಖಲೆ ಆಗ್ತಾ ಇಲ್ಲ. ಆಮೇಲೆ ನಾವು ಒಂದ್ಸಲಿ ಆಗ್ಲೇ ಈಗಾಗಲೇ ಅಂತ ರಿಕ್ವೆಸ್ಟ್ ಮಾಡಿದ್ವಿ, ಯಾವ್ದ್ಯಾವ್ದು P I D number already existing ಇದೆ, ಅದಕ್ಕೆ ಯಾಕೆ ನೂರೆಂಟು ಕಾನೂನು ಕೇಳ್ತೀರಾ ನೀವು, ಅದನ್ನ ಈ ಸ್ವತ್ತು ಮಾಡಿ ಅಂತ. ಒಂದೊಂದು ಈ ಸ್ವತ್ತಿಗೆ ಮೂರು ಮೂರು ತಿಂಗಳು ನಾಲ್ಕು ನಾಲ್ಕು ತಿಂಗಳು ಮಾಡಿ ಜನಕ್ಕೆ ಮಾಡ್ತಾ ಇದ್ದೀರಾ. ನೀವೇನು ಅಂದ್ರೆ ಏನೂ ದಾಖಲೆ ಇಲ್ದ ಮಾಡ್ತಿರಲ್ಲ, ಅದಕ್ಕೆ ನಿಮ್ಗೆ ಗೌರವಧನ ಅಂತ ಬಂದಿದ್ದು.
ಚೇಂಬರ್ ಹೋಗೋಣ ಬರೋಣ.
ಎಂತ ಚೇಂಬರ್ಗೊಂಡು ಬನ್ನಿ.
ಸರ್, ಹೇಳ್ತೀನಿ ಕೇಳಿ, ಇಲ್ಲೇ ಮಾತಾಡ್ತೀವಿ, ಇದು ನಮ್ಮ ಆಫೀಸ್ ಸರ್.
ಬೇಡ ಬೇಡ.
ಹೇಳ್ತೀನಿ ಕೇಳಿ ಸರ್, ಅಲ್ಲ, ಹೇಳ್ತೀನಿ ಕೇಳಿ ಸರ್, ಬೈಟು ಪ್ರೆಸ್ ನೋಟ್ ಎಲ್ಲ ಇದೆ ಸರ್.
ಅಲ್ಲ ಅಂದ್ರೆ ನಿಲ್ಸೇ ಮಾತಾಡ್ಬೇಕು ಸಾರ್ವಜನಿಕರು ನೀವು.
ಕಮಿಷನರ್ ಹತ್ರ ಇರುತ್ತೆ, ಆಫೀಸ್ ಕೆಳಗಡೆ ಡೌನ್ ಇರೋದು ಆಫೀಸು. ನಮ್ಗೆ ಆ ಥರ ಡೌನ್ ಆ ಥರ ಪ್ರೆಸ್ ಸ್ಟೇಟ್ಮೆಂಟ್ ಕೊಡೋಕೆ ಪ್ರಾಬ್ಲಮ್ ಬೇಕಾ ಅಲ್ಲ ಸರ್, ನಾವು ಪ್ರೆಸ್ ಸ್ಟೇಟ್ಮೆಂಟ್
ನಿಮಗೆ ಬೈಟ್ ಕೊಡಿ ಅಂತ ನಾವು ಕೇಳಿಲ್ಲ, ನಾವು ಬೈಟ್ ಕೊಡಿ ಅಂತ ಕೇಳಿಲ್ಲ, ನಾವ್ ಹೇಳೋದು ಪ್ರೆಸ್ ಸ್ಟೇಟ್ಮೆಂಟ್ ಕೊಡಿ ಅಂತ ಕೇಳಕ್ ಬಂದಿಲ್ಲ. ಈ ಸ್ವತ್ತುಗಳು ಏನಕ್ಕೆ ಆಗ್ತಾ ಇಲ್ಲ ನಿಮ್ಗೆ? ದಾಖಲೆ ಇಲ್ದವನ ಈ ಸ್ವತ್ತು ಮಾಡ್ತೀರಿ ನೀವು, ದಾಖಲೆ ಇಲ್ದವ್ ಈ ಸ್ವತ್ತು ಮಾಡ್ತೀರಾ ನೀವು.
ಈ ಸಾರ್ವಜನಿಕ ತಾಪತ್ರೆ ಮಾಡ್ತಾ ಇದ್ದಾರೆ ಸಾರ್ವಜನಿಕರಿಗೆ. ಸಾರ್ವಜನಿಕ ತಾಪತ್ರೆ ಯಾಕೆ ಮಾಡ್ತಾ ಇದ್ದಾರೆ ಅಂತ ಕೇಳಕ್ ಬಂದಿದ್ದೀವಿ ರವಿ.
ದಾಖಲೆ ಕೊಟ್ಟು ದಾಖಲೆ ಕೊಟ್ಟರು ಮಾಡ್ತಾ ಇಲ್ಲ ಅಂದ್ರೆ ಏನು ಅಂತ?
ಸಾರ್ವಜನಿಕ ತಾಪತ್ರೆ ಕೇಳಕ್ ಬಂದಿದ್ದೀವಿ ನಾವು.
ಒಂದ್ ನಿಮಿಷ, ನೀವು ಡೈಮೆನ್ಷನ್ಸ್ ಕಳಿಸ್ತೀರಿ ದೂಡಾಗಿ, ನೀವು ಹೋಗಿ ಅಳತೆ ಮಾಡಿ ಹಾಕಕ್ ಆಗ್ತಿಲ್ಲ ನಿಮ್ಗೆ, ಬೇರೆಯವಕ್ಕೆ ಡ್ರ್ಯಾಗ್ ಮಾಡೋದಕ್ಕೆ ನೀವು
ಯಾಕೆ ಮಾಡ್ತಾ ಇದ್ದಾರೆ ಮಾಡ್ತಾ ಇವೆಲ್ಲ ಇವರು?
ಸರ್, ಚೇಂಬರಿಗೆ ಬನ್ನಿ ಮಾತಾಡಿ.
ಸಾರ್ವಜನಿಕರಿಗೆ ಅನುಕೂಲ ಮಾಡಕ್ಕಿರೋದ, ಸಾರ್ವಜನಿಕ ತೊಂದರೆ ಕೊಡಕ್ಕಿರೋದ?
ನಾಗಣ್ಣ, ಚೇಂಬರಿಗೆ ಕರ್ಕೊಳ್ರಿ.
ಅದಕ್ಕೆ ಇವ್ರು ಈಗ ತುಮಕೂರು ಜನ ಇವರು ದಾಖಲೆ ಇಲ್ದವು ಮಾಡೋದಕ್ಕೆ ಸನ್ಮಾನ ಮಾಡ್ಬೇಕು ಅಂತ ಬಂದವ್ರೆ. ಅವರು ಒಂದ್ ಸನ್ಮಾನ ಮಾಡಿಬಿಡಿ ಇವ್ರಿಗೆ.
ಅಲ್ಲ ಸರ್,
ಹಾ,
ಅಲ್ಲೇ ಹೋಗೋಣ ಬಾ ಗುರು, ಅಲ್ಲೇ ನಾವು ದಂಡ
ಚೇಂಬರಿಗೆ ಬನ್ನಿ ಸರ್.
ನೀವು ಮಾತಾಡಕ್ಕೆ ಅಧಿಕಾರ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು?
ನಿಲ್ಲಿಸ್ಕೊಂಡು ಸರ್.
ನಾವು
ಹಾ,
ಒಂದು
ಕುಂಡ್ರಸ್ರಿ.
ಜಿಲ್ಲಾಧ್ಯಕ್ಷರು ನಿಲ್ಲಿಸ್ಕೊಂಡು ಮಾತಾಡೋ ಶೋಭೆ ಇಲ್ಲ. ನಿಮ್ ಚೇಂಬರ್ಗೆ ಬನ್ನಿ, ಮಾತಾಡಿ, ನಡೀರಿ ಚೇಂಬರ್ಗೆ.
ಬಿಡ್ರಪ್ಪ, ಬರ್ಲಿ.
ಮಾತಾಡೋಣ. ನೀವೇನ ಹೆಂಗ
ಎಂ ಆರ್ ಏನಕ್ಕೆ ಬೇಕು ಕೇಳಿ?
ಅದನ್ನೇ ಅಲ್ಲ, ಎಂ ಆರ್ ಎಲ್ಲ ಯಾವುದೇ ದಾಖಲೆ ಕೇಳ್ಕೊಡ್ದು ಪೇಡಿ ನಂಬರ್ ಇರೋದಕ್ಕೆ ಅಂತ ನಾವ್ ಹೇಳಿದೀವಲ್ಲ. ಇವೆಲ್ಲ ದಾಖಲೆ ಕೊಟ್ಟಿದ್ದಾರೆ, ಯಾಕಾಗಿಲ್ಲ? ಯಾವ ಡೇಟಲ್ಲಿ ಕೊಟ್ಟಿರೋದು?
ದುಡ್ಡು ಬೇಕು ಸರ್ ಅಷ್ಟೇ ಇವ್ರಿಗೆ.
ನಾಲ್ಕನೇ ತಿಂಗಳು ನೋಡಿ, ಇದು ಯಾಕಾಗಿಲ್ಲ ಇದು ಹೇಳ್ಬಿಟ್ಟು ಬೋರ್ಡ್ ಹಾಕ್ಬಿಡಿ. ಇಲ್ಲ ಅಂದ್ರೆ ಇಷ್ಟಿಷ್ಟು ಈ ಸೊತ್ತಿಗೆ ಇಷ್ಟು ದುಡ್ಡು ಕೊಡಿ ಅಂತ ದುಡ್ಡು ತಂದು ಕೊಡ್ತಾರೆ, ಜನ ಮಾಡ್ಸ್ಕೊಡ್ತಾರೆ. ಅದಾರ ಮಾಡಿ. ಯಾಕೆ ಮಾಡಿಲ್ಲ ಹೇಳಿ? ಇದು ಇದು ಏನಾಗ್ತಿದೆ ಆ, ಏನು ರುದ್ರಮುನಿ ಅವರೇ, ಇದು ಪರ್ಸನಲ್ ಅಲ್ಲ, ಇದು ಸಾರ್ವಜನಿಕ ಕೆಲಸ. ನಿಮ್ಮನ್ನ ಕೇಳ್ತಾ ಇರೋದು ಈ ತರ ಇಶ್ಯೂ ಯಾಕಾಗ್ತಾ ಇದೆ ತುಮಕೂರು ನಗರ ಪಾಲಿಕೆಯಲ್ಲಿ? ನಿಮಗೆ ಕುಣಿಸಿರೋದು ಕಾನೂನು ರೀತಿ ಮಾಡೋದಕ್ಕೆ. ಕಾನೂನು ಬಿಟ್ಟು ಮಾಡೋದು ಮಾಡ್ತೀರಾ, ಕಾನೂನು ಇರೋ ಯಾಕೆ ಬಿಡ್ತೀರಾ? ಯಾಕೆ ಜನ ಬಂದು ಎಷ್ಟು ಸಲ ಸಾಯ್ಬೇಕು?
ಅದಲ್ಲ ಸರ್, ಬಿಬಿಎಂಪಿ ಒಂದ್ ದಿವಸಕ್ಕೆ ಖಾತೆ ಆಗುತ್ತೆ, ಇಲ್ಲಿ ಯಾಕೆ ನಾಲ್ಕು ನಾಲ್ಕು ತಿಂಗಳು ಆರಾರು ತಿಂಗಳು ಆಗಲ್ಲ?
ಅಲ್ಲಿ ಸರ್ವರ್ ಒಂದ್ ದಿನಕ್ಕೆ ಕೆಟ್ಟಾಗುತ್ತೆ, ದಿನಕ್ಕೆ ನಾಲ್ಕು ಸಲ.
ಮಾತೆತ್ತಿದ್ರೆ ಸರ್ವರ್ ಇಲ್ಲ ಅಂತೀರಾ.
ಸರ್ಕಾರ ಹೋಗೋದು ಹೇಳೋದು.
ಟೂಡಾಗ್ ಲೆಟರ್ ಬರ್ದಿದ್ದೀನಿ ಅಂತೀರಾ. ಎಲ್ಲಾದ್ರೂ ಮೆಜರ್ಮೆಂಟ್ಗೆ ಟೂಡಾಗ್ ಲೆಟರ್ ಬರ್ದ್ರೆ ಉದಾಹರಣೆ ಇದೆಯಾ? ನೀವು ಹೋಗಿ ಅಳತೆ ಮಾಡ್ಕೊಂಡ್ ಮಾಡ್ಬೇಕು ಆಕ್ಚುಯಲ್ಸ್. ಎಲ್ಲಿ ಮಾಡಿ ಟೂಡಾಗ್ ಲೆಟರ್ ಬರ್ದಿದೆ ಅಂತ ಹೇಳಿ ಕಳಿಸ್ತೀರಾ ಯಾರಾದ್ರೂ ಬಂದ್ರೆ? ಯಾಕೆ? ಏನ್ ಪರ್ಸನಲ್ ರಿವೆಂಜ್ ನಿಮ್ಗೆ ಸಾರ್ವಜನಿಕರ ಮೇಲೆ? ಮಾಡ್ಬೇಕು ತಾನೆ ಕಾನೂನು ರೀತಿ ನೀವು. ಇಲ್ಲ ಹೋಗಿ ಬಿಟ್ಟು ಮನೆಗೆ ಯಾರಾದ್ರೂ ಬಂದ್ ಮಾಡ್ತಾರೆ.
ಆರು ಗಂಟೆ ಮೇಲೆ ಸರ್ವರ್
ಹಾ, ಇದು ಇದು ಯಾವುದೇ ಕ್ಷಣಕ್ಕೂ ತುಮಕೂರು ನಗರದಲ್ಲಿ ನಡೆಯಲ್ಲ, ನಾವು ನಡೆಯಕ್ ಬಿಡಲ್ಲ. ಯಾರು ಕೇಳೋರಿಲ್ಲ ಅಂತ ತಿಳ್ಕೊಂಡ್ರೆ ಅದು ನಿಮ್ಗೆ ತಪ್ಪದು. ಬಹಳ ಜನ ಇದಾರೆ ಕೇಳೋರು. ನಿಮ್ಗೆ ಇಷ್ಟ ಬಂದಂಗೆಲ್ಲ ಮಾಡಕ್ಕೆಲ್ಲ ಇರೋದು. ನಿಮ್ಗೂ ಸರ್ಕಾರ ಕಾನೂನು ಮಾಡಿ ಕೊಟ್ಟಿರೋದು ನಿಮ್ಗೆ.
ಜನಗಳಿಗೆ ಸೇವೆ ಮಾಡಕ್ಕಲ್ಲ,
ಹಾ. ಸೇವೆ ಮಾಡೋದ್ ಬೇಡ, ನೀವು ಮಾಡೋ ಕಾನೂನು ರೀತಿ ಕೆಲಸ ಮಾಡಿ. ಹಿಂಗೆಲ್ಲ ಮಾಡ್ಬಿಟ್ಟು ನಾಲ್ಕ್ ನಾಲ್ಕು ತಿಂಗಳು ಬಂದು ಏನ್ ಮಾಡ್ತಾನ್ರಿ ಇವನೊಬ್ಬ?
ಇದು ಕೊಟ್ಟು ಎರಡು ತಿಂಗಳಾಯ್ತು. ಒಂದು
ಏ- ಏನ್ ಮಾಡ್ತಾರೆ ಹೇಳ್ರಿ? ಇವೆಲ್ಲ ಎಲ್ಲ ಇಟ್ಕೊಂಡು ಕೂತ್ಕೊಂಡ್ ಬರ್ತಾರೆ. ಯಾಕೆ ಮಾಡಕ್ಕಾಗಲ್ಲ?
ಎಲ್ಲ ಮಾಡ್ರಿ ಈಗ. ಕಾಂಗ್ರೆಸ್ ಆಫೀಸಿಗೆ ಏನು ಇಲ್ದಂಗ್ ಮಾಡ್ತೀರ, ಮಾಡ್ರಿ ಈಗ.
ಎಲ್ಲ ನಾಲ್ಕು ನಾಲ್ಕು ತಿಂಗಳು ಯಾವ ದಾಖಲೆ ಕೊಟ್ಟಿಲ್ಲ ಹೇಳಿ. ಆಮೇಲೆ ನಿಮ್ಗೆ ನೀವು ಒಪ್ಕೊಂಡ್ರಿ ಅವತ್ತು P I D number already existing ಇರೋದಕ್ಕೆ ಯಾವುದೇ ದಾಖಲೆ, ಯಾಕೆಂದ್ರೆ ಎಲ್ಲ ದಾಖಲೆ ನೋಡಿನೇ ಪಿ I D ಮಾಡಿರೋದು. ಸೊ ಇದು ನಮ್ಮ ಈ ಸ್ವತ್ತಿಗೆ ಡೀಮ್ಡ್ ಈ ಸ್ವತ್ತು ಅಂತ ಮಾಡಿ ಅಂತ ಅವತ್ತು ಕಮಿಷನರು ಹೇಳಿದ್ರು, ಮಾಡ್ಬೋದು ಹಂಗೆ ಅಂತ. ಯಾಕೆ ಮಾಡ್ತಾ ಇಲ್ಲ ಇದುವರೆಗೂ? ಯಾಕೆ ಇನ್ನು ಆ ತಾಂಬ ಈ ತಾಂಬ ಅನ್ನೋದು, ಅವನೇನು ಸಹಾಯ ಮಾಡ್ಲಿಲ್ಲ, ಬಂದು ನಿಮ್ಮನ್ನ ಮಾತಾಡ್ಸಿಲ್ಲ ಅಂದ್ರೆ ಈ ದಾಖಲೆ ತಾಂಬ ವಾಪಸ್ ಕಳ್ಸೋದು.
ಸ್ಪಾಟಿಗೆ ಬರ್ಬೇಕು ಅನ್ನೋದು.
ಫೋಟೋ ತಗೊಂಡು ಇದೆಲ್ಲ. ಯಾವ ಹೇಳಿ.
ಹೇಳಿ
ಇಲ್ಲ, ಇಲ್ಲ,
ಅಲ್ಲ ಧನುಷ್, ಇಷ್ಟು ಜನ ಮಾತಾಡ್ತಿದೀವಿ, ಜಿಲ್ಲಾಧ್ಯಕ್ಷ ಆಯ್ನಿಂದ ಪ್ರಶ್ನೆ ಸುಮ್ಮನೆ ಕೂತಿದ್ದೀರಾ ಅಂದ್ರೆ ಏನಿದೆ ಉದ್ದೇಶ?
ಬೇಜಾರಾಗಿರ್ತಾರೆ ಜನ ಬಂದು ತಿಳ್ಕೊಳ್ಳಿ.
ಯಾಕೆ ನೀವು ಯಾಕೆ ಹಿಂಗ್ ಮಾಡ್ತೀರಾ?
ನಿಮ್ಮ ಉದ್ದೇಶ ಏನು ಹೇಳಿ?
ಯಾರು ಉತ್ತರ ಕೊಡ್ತೀರಿ ಅಷ್ಟೇ.
ಉತ್ತರ ಕೊಡಿ ನೀವು.
ಹಿಂಗಾಗ್ಬಿಟ್ರೆ ಒಂದ್ ತಿಳ್ಕೊಳ್ಳಿ, ನೀವು ಸುಮ್ಮನೆ ಸುಮ್ಮನೆ ಇನ್ನ ಈಗ ಮಾಡಕ್ ಬಿಡೋದಿಲ್ಲ ನಾವು. ಈ ತರದ್ದು ಮಾಡೋದಕ್ಕೆ ಬಿಡಲ್ಲ.
ಬರ್ತಾನೆ ಇದಾವೆ ಇನ್ನ.
ಯಾವ ನಾವು ಸಾರ್ವಜನಿಕ ನಾವು ಡಿ ಸಿ ಅವ್ರನ್ನ ಕೇಳ್ತಿರೋದು ಯಾಕೆ ಆಗ್ತಾ ಇಲ್ಲ ಅಂತ ಹೇಳ್ಬೇಕಲ್ಲ, ಯಾಕೆ ಆಗಿಲ್ಲ ಅಂತ ನೀವು. ಆಮೇಲೆ ಕೆಲವು ಕೆಲವು ಒಂದೇ ದಿನಕ್ಕೆ ಆಗ್ತವೆ. ಇಲ್ಲ, ಇದು ನಿಮ್ಮ ಇಲಾಖೆ, ನಿಮ್ಮ ಅಧಿಕ ಆಗ್ತಾ ಇದ್ರಲ್ಲಿ ಯಾಕೆ ಆಗ್ತವೆ ಹೇಳಿ ಇಂಥದ್ದು ಅಂತ. ಇಲ್ಲ ಬೋರ್ಡ್ ಹಾಕ್ತಾರೆ.
ಒಂದ್ ನಿಮಿಷ, ಅವ್ರು ಉತ್ತರ ಕೊಡ್ತಾರೆ ತಡೀಣ.
ಸ್ವಲ್ಪ ಇರಪ್ಪ.
ಇಲ್ಲ ಅಂದ್ರೆ ಆಚೆ ಒಂದು ಬೋರ್ಡ್ ಹಾಕಿ, ನಮ್ಗೆ ಸರ್ಕಾರ ಸಂಬಳ ಸಾಕಾಗ್ತಾ ಇಲ್ಲ, ನಮ್ಗೆ ಒಂದೊಂದ್ ಈ ಸೊತ್ತಿಗೆ ಇಷ್ಟು ದುಡ್ಡು ಕೊಟ್ಬಿಡಿ ಅಂತ ದುಡ್ಡು ಅದರ ಕೊಟ್ಟು ಮಾಡ್ಕೊಂಡು ಹೋಗ್ತಾರೆ ದಿನ.
ತಿಂಗಳಿಂದ ಆಗಿಲ್ಲ ಯಾವ.
ಇದು ಬಹಳ ಕಷ್ಟ ಐತೆ. ಇದು- ಏನು ಅಂತ ಹೇಳಕ್ಕಾಗಲ್ಲ ನಿಮ್ದು. ಮಹಾನಗರ ಪಾಲಿಕೆ ಅಷ್ಟಾಗಿದೆ because of ನೀವು. ಯಾರು ಕೇಳಿದ್ರು ನಿಮ್ಮ ಹೆಸರು ಹೇಳೋದು. ಅದಕ್ಕೆ ನಿಮ್ಮನ್ನೇ ಭೇಟಿ ಮಾಡಕ್ ಬಂದಿದ್ದೀವಿ.
Meeting server down.
Commission ಎಲ್ಲ ನಿಮ್ದೇ ಹೇಳೋದು. ನೀವೇ ಕಮಿಷನ್ ವಿರುದ್ಧ ಮಾತಾಡ್ತಾರೆ.
ಡೆಪ್ಟೇಷನ್ ಹಾಕ್ಸ್ಕೊಟ್ಟು ಹೋಗಿ ಬೇರೆ ಕಡೆ.
ಏನಾದ್ರೂ ಹೆಂಗಾಗುತ್ತೆ ಹೇಳಿ ನೀವು. ಇದೇನ್ ಮಾಡ್ಬೇಕು?
ಗುಮ್ಮದು ಒಳಗಡೆ.
ಇವ್ ಉತ್ತರ ಹೇಳಿ. ಇವ್ ಉತ್ತರ ಹೇಳಿ.
ಎಲ್ಲ ನೋವಿಂದ ಮಾತಾಡ್ತಾರೆ ತಡೆಯೋಣ.
ಇರ್ರಿ ಒಂದ್ ನಿಮಿಷ.
ಗಲಾಟೆ ಮಾಡ್ಬೇಡ್ರಿ.
ನೋಡಿ, ಇವರು ಮಹಾನಗರ ಪಾಲಿಕೆ ಎಕ್ಸ್ ಕೌನ್ಸಿಲರ್ ಅವ್ರು ಅವ್ರು ಇಲ್ಲ ಅಲ್ಲಿ ಅಲಿಬೇಕಾ ಬಂದಿಲ್ಲ?
ಸರ್, ಒಂದ್ ನಿಮಿಷ ಕೇಳಿ ಸರ್. ಇಲ್ಲಿ ಸರ್ಕಾರ ಜೀವ ಬಂದ ಮೇಲೆ ಸರ್ ಎಲ್ಲಿಂದ ಎಫೆಕ್ಟ್ ಆಗುತ್ತೆ? ಅಲ್ಲಿಂದ ಮುಂದಕ್ಕಾಗುತ್ತೆ, ಹಿಂದಕ್ಕಾಗುತ್ತೆ?
ಡೆಪ್ಟೇಷನ್ ಹಾಕ್ಸ್ಕೊಟ್ಟು ಹೋಗಿ ಬೇರೆ ಕಡೆ.
ಏನಾದ್ರೂ ಹೆಂಗಾಗುತ್ತೆ ಹೇಳಿ ನೀವು. ಇದೇನ್ ಮಾಡ್ಬೇಕು?
ಗುಮ್ಮದು ಒಳಗಡೆ.
ಇವ್ ಉತ್ತರ ಹೇಳಿ. ಇವ್ ಉತ್ತರ ಹೇಳಿ.
ಎಲ್ಲ ನೋವಿಂದ ಮಾತಾಡ್ತಾರೆ ತಡೆಯೋಣ.
ಇರ್ರಿ ಒಂದ್ ನಿಮಿಷ.
ಗಲಾಟೆ ಮಾಡ್ಬೇಡ್ರಿ.
ನೋಡಿ, ಇವರು ಮಹಾನಗರ ಪಾಲಿಕೆ ಎಕ್ಸ್ ಕೌನ್ಸಿಲರ್ ಅವ್ರು ಅವ್ರು ಇಲ್ಲ ಅಲ್ಲಿ ಅಲಿಬೇಕಾ ಬಂದಿಲ್ಲ?
ಸರ್, ಒಂದ್ ನಿಮಿಷ ಕೇಳಿ ಸರ್. ಇಲ್ಲಿ ಸರ್ಕಾರ ಜೀವ ಬಂದ ಮೇಲೆ ಸರ್ ಎಲ್ಲಿಂದ ಎಫೆಕ್ಟ್ ಆಗುತ್ತೆ? ಅಲ್ಲಿಂದ ಮುಂದಕ್ಕಾಗುತ್ತೆ, ಹಿಂದಕ್ಕಾಗುತ್ತೆ? ಮುಂದಕ್ಕೆ ತಾನೆ. ಮತ್ತೆ ಹಿಂದಕ್ಕೆ ಯಾಕೆ ಡಾಕ್ಯುಮೆಂಟ್ ಕೇಳ್ತೀರಾ ನೀವು? ಈ ಸತ್ ಮಾಡಿತ್ತು ಸರ್ಕಾರ ಹೇಳಿದೆ. ಎಂದು ಸರ್ಕಾರ ನಿಮ್ ಜೀವಲ್ಲಿ ಅಪ್ಲೈ ಆಯಿತು, ಅದರಿಂದ ಹಿಂದಿನ ಡಾಕ್ಯುಮೆಂಟ್ ನೀವೇನು ಕೇಳಂಗಿಲ್ಲ. ಏನಿತ್ತು ತ್ರೀ ಇತ್ತಾ, ಟ್ಯಾಕ್ಸ್ ಇತ್ತು, ಟ್ಯಾಕ್ಸ್ ಕಟ್ಕೊಳ್ಳಿ, ಕನ್ವರ್ಟ್ ಮಾಡ್ಕೊಳ್ಳಿ. ಅದ್ಬಿಟ್ಟು ನೀವು ಅದಕ್ಕೆ ಹದಿನೈದು ಈಸಿ ತಗೊಂಬ, ಕಮಿಷನ್ ತಗೊಂಬ, ಹತ್ತು ತಗೊಂಬ.
ಅಲ್ಲ, ಏನ್ ಕಾನೂನು ಇದೆ ನಿಮ್ಗೆ ಅದ್ರಲ್ಲಿ? ಹಂಗಿದ್ಯಾ?
ಅಣ್ಣ, ಆಮೇಲೆ ಅಣ್ಣ,
ನೀವ್ ಹೇಳಿ- ನೀವ್ ಹೇಳಿದ್ರಿ ಬೇಡಿ ಅಂತ.
ಸುಮ್ಮನೆ ಸ್ವಲ್ಪ.
ಏನಕ್ಕೆ ಬೇಕು? ನಿಮ್ಮ ಹತ್ರನೇ ಇರ್ತದೆ. ಅದಕ್ಕೆ ಎಪ್ಪತ್ತೈದು ರೂಪಾಯಿ ಕಟ್ಸ್ಕೊಂಡು ಜನಗಳಿಗೆ ತಿರ್ಗಾ ತಿರ್ಗಾಡ್ತಾರೆ.
ಇರಿ, ಇರಿ.
ನಾನು ಹೇಳ್ತೀನಿ. ಸರ್, ಒಂದು ಸರ್, ನಮ್ಮಲ್ಲಿ fifty percent man power shortage ಇದೆ ಆಯ್ತು ಸರ್, ಪಾಯಿಂಟ್ ಆಮೇಲೆ ನಿಮಗೆಲ್ಲ ಗೊತ್ತಿದ್ದಂಗೆ ಸಾಕಷ್ಟು ಟೈಮಲ್ಲಿ ಆ್ಯಕ್ಚುಲಿ ಏನಾಗಿದೆ, ಓವರ್ ನಮ್ಮದು
ಇ ಸಿ ಬೇಡ ಅಂದ್ರು ಇ ಸಿ
ಸುಮ್ಮನಿರಪ್ಪ.
ಲಾಸ್ಟ್ ಇಯರ್ ಫಾರ್ಟಿ ಟು ಫಿಫ್ಟಿ ಅಷ್ಟೇ ನಮ್ಮದು ಕೆಪಾಸಿಟಿ. ಈಗ ನಮಗೇನಾಗಿದೆ, ಇನ್ನೂರಿಂದ ಇನ್ನೂರ ನಲವತ್ತು ಅರ್ಜಿಗಳು ಬರ್ತಾ ಇದೆ. ಅದಕ್ಕೆ ಸರಿಯಾಗಿ ನಮಗೆ ಮ್ಯಾನ್ ಪವರ್ ಏನಿತ್ತು ಅದೇ ಮ್ಯಾನ್ ಪವರ್. ಆಮೇಲೆ ಸರ್, ಈ ಡಾಕ್ಯುಮೆಂಟ್ಸ್ ಏನಾಗಿದೆ, ನಮ್ಮಲ್ಲಿ ಒಂದು ಲಕ್ಷದ ಹದಿನೈದು ಸಾವಿರ ಪ್ರಾಪರ್ಟೀಸ್. ಎ ಅಂಡ್ ಬಿ ಕೆಲವು ಕೆ ಖಾತಾ ಮಾಡ್ಕೊಂಡು, ಕೆಲವು ಬಿ ಖಾತಾ ಮಾಡ್ಕೊಂಡು. ಈಗೇನಾಗುತ್ತೆ, ಕೆಲವು ಫಾರ್ ಎಕ್ಸಾಂಪಲ್ ಈಗ ಟೂಡ ಬೇಕಾಗುತ್ತೆ ಅಥವಾ ಲ್ಯಾಂಡ್ ಕನ್ವರ್ಷನ್ ಆರ್ಡರ್ ಬೇಕಾಗುತ್ತೆ. ಎಲ್ಲ ಡಾಕ್ಯುಮೆಂಟ್ಸ್ ಈಗ ಸುಮಾರು ಈಗ ಆಲ್ಮೋಸ್ಟ್ ಈಗ
ಅಲ್ಲ, ಹೊಸದೋ ಬಂದಿರೋದ್ನೆಲ್ಲ ಒಪ್ಕೋತೀನಿ. ಇರಿ ಇರಿ. ಹಳೇವೇನು ಅದೇ ಕಾಲ ಪೇಡಿ ಇದಾವಲ್ಲ, ಆ ಪೇಡಿ ಇರೋಕೆ ಯಾಕೆ ಮಾಡೋದು ನೀವು?
ಎ ಅಂಡ್ ಬಿ ಏನಿದೆಯಲ್ಲ, ಎ ಅಂಡ್ ಬಿ ಕ್ಲಾಸಿಫಿಕೇಶನ್ ಮಾಡಬೇಕಾದ್ರೆ ಈಗ ಪಕ್ಕ ಡಾಕ್ಯುಮೆಂಟ್ ಇದೆ, ಟೂಡ್ ಆಗಿದೆ, ನಾವು ಎ ಕೊಡ್ತೀವಿ.
ಟೂಡ ಆಗಿಲ್ಲ ಅಂತ ತಿಳ್ಕೊಳ್ಳಿ, ಜಸ್ಟ್ ರೆವಿನ್ಯೂ ರೆವಿನ್ಯೂ ಲ್ಯಾಂಡಲ್ಲೇ ಸೈಟ್ ಮಾಡುತ್ತೆ.
ಸರ್, ನಾನು ನೀವು ಡೈವರ್ಟ್ ಮಾಡ್ತಾ ಇದ್ದೀರಾ.
ಸರ್, ಹೇಳ್ತೀನಿ ಸರ್, ನಾನು ಇಲ್ಲ, ಇಲ್ಲ, ಈಗ
ನೀವು ಕೇಳಿ ಕೇಳಿ ನೀವು ಇದನ್ನ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಇದನ್ನ ಏನ್ ಬೇಕಾದ್ರೂ ಕೇಳಿ. ಹೌದು.
ಹೌದು, ಸೈಟ್ ಮಾಡಿದಾಗ ಅವಾಗ ನಾನೇ ಆಗುತ್ತೆ.
ನೀವು ಇದನ್ನ ಎಲ್ಲ ಕೇಳಿ. ನೀವು ಅದಕ್ಕೆ ನಾನು ರೆವಿನ್ಯೂ ಲ್ಯಾಂಡ್ ನ ನೀವು ಏಕಾತ ಕೊಡಿ ಅಂತ ನಾವ್ ಹೇಳಲ್ಲ. ಕನ್ವರ್ಷನ್ ಆಗಿ ಟೂಡ ಆಗಿದ್ರೆ ಮಾತ್ರನೇ ಕೊಡಿ. ಏನೀಗ ಆಲ್ರೆಡಿ ಆಗಿ ಪಿ ಡಿ ನಂಬರ್ ಕೊಟ್ಟು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಿದ್ದೀರಲ್ಲ, ಅವನ್ನ ಯಾಕೆ ಮಾಡಲ್ಲ ನೀವು? ಅವ್ರು ಯಾಕೆ ಕಲಿಬೇಕು?
ಯಾವುದು?
ಎಷ್ಟೋ ಸೈಟ್ಗಳು ಪಿ ಡಿ ಇದಾವೆ, ಟೂಡ ಇದಾವೆ, ಟೂಡ ಯಾಕ್ ಮಾಡಿಲ್ಲ ಇವೆಲ್ಲ?
ಮಾಡ್ರಿ
ಸರ್, ಏನಾಗಿದೆ?
ಈಗ ನೀವು ಕೇಳಿ, ಹಂಗಾದ್ರೆ ಎರಡು ಎಕರೆ ಮಾಡಿದ್ರಲ್ಲ, ಅದಕ್ಕೆ ನಿಮ್ಗೆ ಟೂಡ ಆಗಿತ್ತಾ, ಎ ಬಿ ಬಿ ಆಗಿತ್ತಾ, ಎ ಪಿ ಡಿ ನಂಬರ್ ಇತ್ತಾ? ಹೆಂಗ್ ಏಕಾತ ಕೊಟ್ರಿ ನೀವು ಹಂಗಾದ್ರೆ?
ಅಣ್ಣ, ಜಂಟಿ
ಕೋರ್ಟ್ ಬೇಡ ಅಂತ ಇದ್ರು ಸ್ಕೆಚ್ ಆಗಿಲ್ಲ ಅಂದ್ರೆ ಕೊಡ್ತೀರಾ, ಸಾರ್ವಜನಿಕರಿಗೆ ಎಣ್ಗಿಸ್ತೀರಾ. ಏನಕ್ಕೆ?
ಸರ್ಕಾರಕ್ಕೆ ಮಣ್ಣು ಮಾಡಿದ್ದೀರಾ ನೀವು.
ಸರ್ಕಾರ ಸರ್ಕಾರ ಬರೀ ಆ ಕೆಲಸ ಮಾಡಕ್ ಇಟ್ಟಿಲ್ಲ ನಿಮ್ಮನ್ನ, ಜನಗಳ ಕೆಲಸ ಮಾಡಕ್ ಇಟ್ಟಿರೋದು ಸಾಹೇಬ್ರೆ.
ಸರ್ಕಾರದ ಆದೇಶ
ಎಲ್ಲಿ ತೋರಿಸಿ ಅದು ಕೊಡಿ.
ನಮಗೂ ಕೊಡಿ, ನಾವು
ಈಗ ಸರ್ಕಾರ ಸರ್ಕಾರ ರೆವಿನ್ಯೂ ಲ್ಯಾಂಡ್ ನ ಈ ಸ್ವತ್ತು ಮಾಡಕ್ಕೆ ನಮ್ಗೆ ಆದೇಶ ಮಾಡಿದೆ ಅಂತ ಹೇಳಿ.
ಕೊಡಿ. ನಾವು ತುಮಕೂರು ತುಂಬ ಹಂಚಿ ಎಲ್ಲ ಮಾಡ್ಕೊಂಡ್ ಬಂದು.
ಅದ್ ಹೇಳಿ. ಅದಾದ್ರೂ ಹೇಳಿ ಹೋಗ್ಲಿ. ಯಾವ್ದು ಇಲ್ದಲೆ ನೀವು ಹಿಂಗ್ ಮಾಡಿದ್ರೆ ಹೆಂಗಾಗುತ್ತೆ ಸರ್?
ಸರ್ಕಾರ ಆದೇಶ ಇದ್ರು ಮಾಡಿ
ಹೇಳಿ, ನಾವೇನು ಕೇಳಲ್ಲ. ಆಮೇಲೆ ನೀವು ಮೆಜರ್ಮೆಂಟ್ ಅಳಿಯಕ್ಕೆ ಟೂಡಾಗಿ ಬರೀತಾರ, ತಾವೇ ಹೋಗಿ ನೋಡ್ತಾರ. ಟೂಡಾಗಿ ಯಾರು ಟೂಡಾದವ್ರು ಬಂದು ಮೆಜರ್ಮೆಂಟ್ ಹಾಕ್ಕೊಟ್ಟಿಲ್ಲ ಆಡ್ ಸೈಡ್ಗೆ. ನೀವು ಅದಕ್ಕೂ ವಾಪಸ್ ಬರ್ದು ಕಳಿಸ್ತೀರಾ, ಟೂಡಾಗಿ ಲೆಟರ್ ಬರ್ದಿದ್ದೀನಿ ಏನಕ್ಕೆ? ನೀವೇ ಹೋಗಿ ಹೇಳಿರಿ.
ಸರ್, ಒಂದು ಮಾತಾಡ್ತೀನಿ ಸರ್. ಈ ಟೂಡಾದ್ದು ಪ್ಲಾನ್ ಅಪ್ರೂವಲ್, ಟೂಡಾ ಪ್ರತಿ ಆಲ್ the details ಟೂಡಾದಿಂದ ಪ್ಲಾನ್ ಅಪ್ರೂವಲ್ ಆದ್ಮೇಲೆ ಟೂಡಾದಲ್ಲಿ ಮೆಜರ್ಮೆಂಟ್ಸ್ ಇರುತ್ತೆ. ಆಮೇಲೆ ನಮಗೇನಾಗಿದೆ, ಟೂಡಾ ಪ್ಲಾನ್ ಬಂದಾಗ ಮೆಜರ್ಮೆಂಟ್ಸ್ ಕಾಣಲ್ಲ ಸರ್. ನಾನು
ಕೇಳಿ, ಇದುವರೆಗೂ ಇದುವರೆಗೂ ಇರಿ, ನೀವೇನ ಹೇಳೋದು, ಇದುವರೆಗೂ ಯಾವುದೇ ಟೂಡಾ ಅಧಿಕಾರಿ ಆಡ್ ಸೈಟ್ಗೆ ಹಾಕಿ ಕಳ್ಸಿರ್ತಾನ. ನೀವು ಟ್ಯಾಕ್ಸ್ ಅಸೆಸ್ ಮಾಡೋರು, ನೀವು ಹೋಗಿ ಅಳತೆ ಮಾಡಿ ಇಷ್ಟಿದೆ ಅಂತ ಹೇಳಿ ಕೊಡ್ತಿದ್ದೀರಿ ಇಷ್ಟು ದಿನ. ಯಾಕೆ ಹಂಗ್ ಲೆಟರ್ ಬರೀತೀರಿ? ಯಾರು ಒಂದು ದುಡ್ಡು ಕೊಡ್ಲಿಲ್ಲ ಅಂದ್ರೆ ಲೆಟರ್ ಬರೀತೀರಾ?
ಸೊ ಆಡಿದ್ದು ಯಾಕೆ ಅವ್ರ ಹತ್ರ ತಗೊಳ್ತೀವಿ ಅಂದ್ರೆ ಮತ್ತೆ ತಿದ್ದುಪಡಿ.
ಅಲ್ಲ, ನೀವು ಅದೇನಾಗ್ಲಿ ಅವನು ಅವನು
ಮೆಜರ್ ಮಾಡಿ ಸರ್, ಯಾಕೆ ಕಳ್ಸ್ಕೊಂಡು ಬರುತ್ತೆ?
ನೀವ್ಯಾಕೆ ಮೆಜರ್ ಮಾಡಿ ನೀವು?
ಮೆಜರ್ಮೆಂಟ್ಸ್ ಇರುತ್ತಲ್ಲ ಸರ್ ಅವ್ರ ಹತ್ರ.
ಅಲ್ಲ, ಅವ್ರ ಹತ್ರ ಇರಲ್ಲ, ಆಡ್ ಸೈಟ್ ಇರಲ್ಲ.
ಫಿಸಿಕಲ್ ಆಗಿ ನಿಮ್ ನಿಮ್ಮಲ್ಲಿ ಏನು ಶಾರ್ಟೇಜ್ ಇದೆ, ಅವ್ರು ಶಾರ್ಟೇಜ್ ಎಲ್ಲ ಮಾಡಕ್ ಬರಲ್ಲ, ನೀವೇ ಮಾಡಬೇಕು.
ನೀವು ಯಾವ್ದು ಅದಾಗಿಲ್ಲ, ಯಾವ್ದು ಅದಾಗಿಲ್ಲ, ಯಾವ್ದು ಅದಾಗಿಲ್ಲ. ಈಗ ಈಗ ಇವ್ರಿಗೆ ಇವ್ರು ಏನು ಹೇಳಲ್ಲ, ಇವ್ರು ಏನು ಹೇಳಲ್ಲ. ಇವ್ರಿಗೆ ಅಕ್ರಮ ಆಸ್ತಿಗಳನ್ನ ಯಾವ್ದು ದಾಖಲೆ ಇಲ್ದವನ್ನ ಖಾತೆ ಮಾಡೋದ್ರಲ್ಲಿ ಬಹಳ ಸ್ಪೆಷಲೈಸೇಷನ್ ಹೇಳ್ಬಿಟ್ಟು ಒಂದ್ ಸನ್ಮಾನ ಮಾಡ್ಬಿಟ್ಟು ಬರ್ರಿ.
ಸರ್ ಮಾಡಿ ಸರ್, ಸನ್ಮಾನ ಮಾಡಿ, ಒಳ್ಳೆ ಕೆಲಸ ಮಾಡ್ಕೊಡ್ತಾರೆ ಬೇರೆ ಬೇರೆ ಮಾಡ್ಕೊಡಿ.
ನೀವು ಬರ್ರಿ ಆ ಕಡೆ.
ನಾವು ಸನ್ಮಾನ ಮಾಡ್ತೀವಿ ಸರ್, ಏನ್ ಮಾಡಬಾರ್ದು.
ಒಳ್ಳೆ ಸರ್, ಒಳ್ಳೆ ಕೆಲಸ ಮಾಡ್ತಾರೆ.
ಒಳ್ಳೆ ಕೆಲಸ.
ಸನ್ಮಾನ ಮಾಡ್ಬೇಕು ಅವ್ರಿಗೆ, ಸನ್ಮಾನ ಮಾಡಿ.
ಸಿಂಪಲ್ ಆನ್ಸರ್ ಉತ್ತರ ಕೊಡೋಣ. ಆರಾಮಾಗಿ ಹೇಳಿ, ನಮ್ಗೇನ್ ತನ್ನ ತಾಪತ್ರ ಇಲ್ಲ. ನಿಮ್ದು ನಿಮ್ ಸರಿಯಾಗಿ ಮಾಡಿದ್ರೆ ಹೋಗ್ತೀವಿ ನಾವು.
ಸರ್, ಹೇಳ್ತೀನಿ ಕೇಳಿ ಸರ್, ಈಗ ತಾವು ಹೇಳಿದ್ರೆ ಏಯ್ಟಿ ಸೆವೆನ್ ಬಾರ್ ಸರ್ಕಾರದ ಆದೇಶ ನಾವು ಫಾಲೋ ಮಾಡಿದ್ವಿ ಸರ್.
ತಪ್ಪಾಗಿದ್ರೆ ತಪ್ಪು ಅಂತ ಒಪ್ಕೊಳ್ಳಿ. ಹಾ, ಹ್ಮ್
ಆಮೇಲೆ ಸರ್ ಹೇಳ್ತೀನಿ ಕೇಳಿ, ನಾವು ಕೆಳಗಡೆ ಸಬಾರ್ಡಿನೇಟ್ ಆಫೀಸರ್ಗಳು, ನಮಗೆ ಆ್ಯಕ್ಚುಲಿ ಬಂತ ಆ ಥರ ಸ್ಟೇಟ್ಮೆಂಟ್ ಕೊಡೋದು, ಪ್ರೆಸ್ ಮೀಟ್ ಆಗಿರಲಿ ಅಥವಾ ಅದು ಕಮಿಷನ್ ಅಂತ ಹೆಡ್ ಆಫ್ the
ನಾವು ಕೊಡಿ ಅಂತ ನಾವು ಹೇಳ್ತಿಲ್ಲ, ನಾವು
ಅಲ್ಲ ಅಲ್ಲ, ಅವ್ರು ಏನ್
office commission ಹತ್ರ ಮಾತಾಡಿ
ಸ್ಟೇಟ್ಮೆಂಟ್ ಕೇಳ್ತಿಲ್ಲ.
ಕೇಳ್ತಾರೆ ಅಷ್ಟಕ್ಕೆ ಹೇಳಿ.
ಸರ್. ಅಷ್ಟೇ ಕೇಳಿ ಸರ್.
ನಾವು ಹೇಳ್ ನಾವು ಕೇಳೋ ಪ್ರಶ್ನೆಗೆ ಉತ್ತರ ಏನಂದ್ರೆ, ರೆವಿನ್ಯೂ ಲ್ಯಾಂಡ್ನ ಈ ಖಾತಾ ಮಾಡ್ಬೋದಾ ಇಲ್ವಾ? ಎರಡನೇದು ಫಸ್ಟ್ ಎರಡು ಉತ್ತರ ಇಲ್ಲ, ಎಸ್ ಆರ್ ನೋ ಹೇಳಿ ಅಲ್ವಾ?
ಅಲ್ಲ, ನೀವು ಸ್ಪೆಸಿಫಿಕ್ ಆಗಿ ನಿಮ್ದೇನಿದೆ
ಅಷ್ಟೇ
ಈಗ ಐದು ಸೈಟ್
ಸರ್ಕಲ್ ಕೇಳಿ.
ರೆವಿನ್ಯೂ ಲ್ಯಾಂಡ್ಗೆ ಖಾತೆ ಮಾಡ್ಬೋದಾ?
ಐದು ಸೈಟ್ ರೆವಿನ್ಯೂ ಲ್ಯಾಂಡ್ಗೆ ರಿಸೋರ್ಟ್ ಮಾಡಿದ್ದಾರೆ, ನಮ್ಮವಕ್ಕೂ ಮಾಡ್ಕೊಡಿ ಅಂದ್ರೆ ನೀವು ಮಾಡ್ಕೊಡ್ತೀರಾ?
ಸರ್ ಹೇಳ್ತೀನಿ ಕೇಳಿ, ರೆವಿನ್ಯೂ ಲ್ಯಾಂಡ್ಗೆ ಏ ಖಾತಾ ಹೇಗೆ ಈ ಖಾತಾ ಮಾಡ್ಬೋದು ಅಂದರೆ ರೆವಿನ್ಯೂ ಲ್ಯಾಂಡಲ್ಲಿ ಸೈಟ್ ಇದ್ರೆ ಬಿ ಖಾತಾ ಮಾಡ್ಕೊಡ್ತಾರೆ ಹೇಳಿ ಸರ್, ಹೇಳಿ
ಹಾಂ, ಅಲ್ಲ, ಏ ಖಾತಾನೇ ಮಾಡಿದಿರ ನೀವು ಅಲ್ವಾ? ಅದು ತಪ್ಪಲ್ವಾ? ಒಂದು ತಪ್ಪು ಒಪ್ಕೋಬೇಕು ನೀವು, ತಪ್ಪು. ಆಮೇಲೆ ಇದ್ರಲ್ಲಿ ಐದು ಸೈಟು ಒಂದೇ ಒಂದೇ ಲೇಔಟು ಕೊಟ್ಟಿದ್ದಾರೆ, ನಾಲ್ಕು ಮಾಡಿದ್ದಾರೆ, ಒಂದು ಮಾಡಿಲ್ಲ. ನಾಲ್ಕು ಐದು ಡಾಕ್ಯುಮೆಂಟ್ ಒಂದೇ ಕೊಟ್ಟಿದ್ದಾರೆ, ನಾಲ್ಕು ನೀವು ಈ ಖಾತಾ ಮಾಡಿದರೆ ಒಂದು ಮಾಡಿಲ್ಲ. ನಾಲ್ಕು ನಾಲ್ಕು ತಿಂಗಳು ಎಲ್ಲವೂ ಕೊಟ್ಟರು ನಿಮಗೆ ಕೊಟ್ಟರು ನಿಮ್ಮಲ್ಲಿ ಆಗಲ್ಲ. ನೀವು ಅವತ್ತು ಕಮಿಷನ್ ಮುಂದೆ ಏನು ಹೇಳಿದ್ರಿ? ನಾವು ಈಗ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕೆ ನಾವು ಮಾಡಿದ್ವಿ ಕಮಿಷನ್ ಹತ್ರ, ಯಾವುದು ಈಗ ಆಲ್ರೆಡಿ ಪಿ ಐ ಡಿಗಳಿದಾವೆ, ಎಕ್ಸಿಸ್ಟಿಂಗ್ ಖಾತೆ ಇದಾವೆ, ಅದಕ್ಕೆ ಬೇರೆ ದಾಖಲೆ ಕೇಳಿ ಹಿಂಸೆ ಕೊಡಬೇಡಿ, ಅದನ್ನ ನೀವು ಈ ಖಾತೆ ಈ ಸೊತ್ತು ಮಾಡಿ ಅಂತ ಕಮಿಷನರು ಹೇಳಿದ್ರು. ಯಾಕೆ ಮಾಡಬಾರ್ದು ಅಂತ ನಿಮ್ಮನ್ನೇ ಕೇಳಿದ್ರು, ಇಲ್ಲ ಮಾಡ್ತಿದೀವಿ ಅಂತ ಹೇಳಿದ್ರು. ಇವತ್ತವರೆಗೂ ಒಂದೇ ಒಂದು ಆ ಥರದ್ದು ಮಾಡಿಲ್ಲ. ಪ್ರತಿಯೊಬ್ಬರನ್ನು ಕಳಿಸ್ತೀರಾ, ಆ ತಾಣ್ ಬಾ ಈ ತಾಣ್ ಬಾ ಅಂತ ಮೂರು ಮೂರು ತಿಂಗಳು ನಾಲ್ಕು ನಾಲ್ಕು ತಿಂಗಳು ನಿಮ್ಮನ್ನು ಹಲಿಬೇಕಾ? ಯಾಕೆ ಹಿಂಗ್ ಮಾಡ್ತಿದ್ರ ಅಂತ ಅಷ್ಟೇ ಕೇಳಿದ್ದು ನಾವು.
ಅಲ್ಲ, ಈಗ ನಿಮ್ದು ಒಂದ್ ನಿಮಿಷ, ನಿಮ್ದು ಅಹವಾಲೇನಿದೆ ಅದು ರೈಟಿಂಗ್ ಅಲ್ಲಿ ಕೊಟ್ಬಿಡಿ.
ಊರಲ್ಲಿ ಗುರು ಈ ಸೊತ್ತು ಮಾಡೋಲ್ಲ ಅದಕ್ಕೆ.
ಅದು ಈಗ ಆಲ್ರೆಡಿ ಈಗ
ಸ್ಪೆಸಿಫಿಕ್ ಆಗಿ
ಸರ್ ಆಲೆ
ಆಲ್ರೆಡಿ
ಏನಿದೆ ಅದು ರೈಟಿಂಗ್
ಕೊಟ್ಟಿದ್ದೀವಿ
ನೀವು ಆಲ್ರೆಡಿ ರೈಟಿಂಗ್ ಅಲ್ಲೂ
ಅಲ್ಲಿ ಕೊಡಿ.
ಸರ್, ಒಂದು ನಿಮಿಷ, ಆಲೆ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀವಿ. ಈ ಸೊತ್ತು ಆಲ್ರೆಡಿ ನಮ್ಗೆ ಅಕ್ನಾಲಜ್ಮೆಂಟ್ ಕೊಟ್ಟವ್ರೆ, ಎಂಡಾಸ್ಮೆಂಟ್ ಕೊಟ್ಟವ್ರೆ, ಅಕ್ನಾಲಜ್ಮೆಂಟ್ ಕೊಟ್ಟಿದ್ದೀವಿ,
ಎಂಡಾಸ್ಮೆಂಟ್ ಕೊಟ್ಟವ್ರು ನಮ್ಗೆ ಆಲೆ ಎಂಡಾಸ್ಮೆಂಟ್ ಕೊಟ್ಟವ್ರೆ, ಅದು ಬಿಟ್ಟರೆ ಕೊಡ್ಲಿ.
ಅವ್ರು ಮಾಡ್ಲಿಲ್ಲ ಅಂತಂದ್ರೆ ಅವ್ರ ಹೈಯರ್ ಆಫೀಸ್ ಆಫೀಸರ್ ಅಪೀಲ್ ಮಾಡಿ ಅಷ್ಟೇ.
ಅವ್ರು ಮಾಡಿಲ್ಲ. ಅದಕ್ಕೆ ನೀವು ಆಮೇಲೆ ನೀವು ಕೂಡ
ನಾವು ಅವತ್ತೇ ಎಂಡಾಸ್ಮೆಂಟ್ ತಗೊಂಡಿದ್ವಿ, ಅದು
ಅಲ್ಲ, ಒಂದ್ ನಿಮಿಷ, ಅವ್ರು ಮಾಡ್ಲಿಲ್ಲ ಅಂದ್ರೆ ಅವ್ರ ಹೈಯರ್ ಆಫೀಸರ್ಗೆ ಅಪೀಲ್ ಮಾಡಿ.
ಮೆಜರ್ಮೆಂಟ್ ಒಂದು, ಈ ಸ್ವತ್ತುಗಳು ಒಂದು, ನಮಗೆ ಇಡೀ ತುಮಕೂರು ನಗರದಲ್ಲಿ ಇದು ಗೊತ್ತಿದೆ ನಿಮಗೆ, ದಂಧೆ ನಡೀತಾ ಇದೆ ಇಲ್ಲಿ. ನಾನು ಬೇರೆ ಲ್ಯಾಂಗ್ವೇಜಲ್ಲಿ ಹೇಳ್ಬೇಕಾಗತ್ತೆ. ಯಾವ ನಮ್ಗೇನು ಭಯ ಇಲ್ಲ, ಸಾರ್ವಜನಿಕರು ಕೆಲಸ ಮಾಡಕ್ಕೆ ನಾವು ಸಾರ್ವಜನಿಕ ಜೀವನದಲ್ಲಿ ಇರೋದು. ನೂರು ಸಲ ಆಚೆ ಕಳ್ಸ್ಬಿಟ್ಟು ಹೋಗ್ಬಿಡಕ್ಕಾಗತ್ತ ನಾವು ಅಲ್ವಾ?
ಜೋರಾಗಿ ಬೇಡ, ಜೋರಾಗಿ ಬೇಡ.
ನಾನೇನ್ ಜೋರಾಗಿ ಮಾತಾಡ್ತಾ ಇಲ್ಲ ಸಾರಿ, ನಾನ್ ಜೋರಾಗಿ ಮಾತಾಡ್ತಾ ಇಲ್ಲ. ದಯಮಾಡಿ ನೀವು ನೀವು ಇಂಟರ್ಫಿಯರ್ ಆಗ್ಬೇಡಿ, ಅವ್ರನ್ನ ಕೇಳ್ತೀನಿ. ನೀವು ಅವ್ರು ಕಂಪ್ಲೇಂಟ್ ಕೊಟ್ರೆ ನನ್ನ ಮೇಲೆ ಕೇಸ್ ಹಾಕಿ, ಅವ್ರು ಕಂಪ್ಲೇಂಟ್
ನಾವು ಚರ್ಚೆ ಮಾತಾಡಿ
ಅದು ಗೊತ್ತ ಅದು ಗೊತ್ತಾಯ್ತು, ಅದು ಮುಂದಿಂದ ಅದು ಆಮೇಲೆ ನಮಗೆ ಗೊತ್ತಾಯ್ತು.
ಕೊಟ್ರೆ ನನ್ನ ಮೇಲೆ ಹಾಕಿ, ಹಾ ಹಾಕಿ, ಅದಾಮೇಲೆ ಅಷ್ಟೇ ಕಿರಿ, ಅದಿಷ್ಟೇ.
ಅದಲ್ಲ, ಡೈರೆಕ್ಟ್ ನಿಮ್ದು ಏನಿದೆ ರೈಟಿಂಗ್ ಅಲ್ಲಿ ಕೊಟ್ಬಿಡಿ.
ನಾನು ಅವ್ರು ಕೇಳ್ತೀನಿ, ನೀವು ಹೇಳಿ.
ಅವ್ರು ಆನ್ಸರ್ ಮಾಡಕ್ ಬಿಡಿ ಸರ್, ಎಲ್ಲದಕ್ಕೂ ನೀವೇ ಮಾತಾಡಿ, ನಾವು ಯಾರನ್ನ ಕೇಳ್ಬೇಕು ಸರ್?
ಗೊತ್ತಾಯ್ತಾ ಸಾಹೇಬ್ರೆ?
ಅಲ್ಲ,
ಹಾಗಾದ್ರೆ
ನಮ್ಮದೇನು ತಕರಾರಿಲ್ಲ.
ಹಂಗಂತ ಬಿಟ್ಟಪ್ಪ ಸರ್ಕಾರಿ ಅಧಿಕಾರಿಗೆ
ನೀವು ನೀವು
ನಾವು ಅವ್ರಿಗೆ ಸರ್, ಅವ್ರು ಆನ್ಸರ್
ಭಯ
ತಡೆಯಪ್ಪ ನಿಮಿಷ,
ಮಾಡ್ತಿಲ್ಲ, ಅವ್ರು ಆನ್ಸರೇ
ಹಾಕೋದಲ್ಲ.
ನೀವು ಅದಕ್ಕೆ ಕಮಿಷನರ್ ಮೇಲೆ ಹೇಳ್ತೀರಾ, ಕಮಿಷನರೇ ಬರಲಿ, ನಾವು ಕಮಿಷನರು ಬರೋಕ್ಕೂ ಕಾಯ್ತೀವಿ, ಕಮಿಷನ್ ಎದುರಿಗೆ ನಾವು ಉತ್ತರ ಕೊಡ್ತೀವಿ.
ಮಾಡ್ತಿಲ್ವಲ್ಲ ನಮ್ಗೆ.
ಸರ್. ಆಯ್ತು
ನಮ್ದೇನು ತಕರಾರಿಲ್ಲ. ಯಾವುದೇ ಕಾರಣಕ್ಕೂ ಸಾರ್ವಜನಿಕರಲ್ಲಿ ಅಲಿಯೋದನ್ನ ನಾವು ಸಹಿಸಲ್ಲ. ಆಮೇಲೆ ನಮ್ಮವು ಎಲ್ಲವೂ ಇಂಡಿವಿಜುವಲ್ ಅವಗೂ ಮಾಡಿದ್ದೀರಾ, ಸಾರ್ವಜನಿಕರು ತೊಂದರೆ ಕೊಡ್ತಿದ್ದೀರಾ. ನೀವು ಬಂದ್ಮೇಲೆ ನಗರ ಪಾಲಿಕೆ ಇಲ್ಲಿ ಹಿಂಗೆ ಆಗಿದೆ ಅಂತ ಮಾತುಗಳು ಆರೂವರೆ ಮೇಲೆ ಖಾತೆ ಆಗ್ತವೆ, ಅದರಿಂದ ಒಳಗಾಗಲ್ಲ.
ಇಲ್ಲ ಬೇಕು ಅಂದಾಗ ಸರ್ವರ್ ಸರಿ ಹೋಗ್ತದೆ, ಬೇಡ ಅಂದ್ರೆ ಸರ್ವರ್ ಕೆಟ್ಟೋಗ್ಬಿಡ್ತದೆ ಇಲ್ಲಿ.
ಅದಕ್ಕೆ ಯಾವುದೇ ಕಾರಣಕ್ಕೂ ಇದು ಹಿಂದೆ ಹೋಗೋ ಪ್ರಶ್ನೆ ಇಲ್ಲ. ನಾವು ಹೋರಾಟ ತಗೊಂಡಿದ್ದೀವಿ, ಭಾರತೀಯ ಜನತಾ ಪಾರ್ಟಿ ಆಗುತ್ತೆ. ಇದಕ್ಕೆ ಉತ್ತರ ನೀವು ಕೊಡಬೇಕು. ಕಮಿಷನ್ ಯಾವಾಗ ಬರ್ತಾರೆ ಯಾವಾಗಲೇ ಬರ್ತೀವಿ ನೋಡಿ.
ಇಲ್ಲ, ನಂದೊಂದು ಪ್ರಶ್ನೆಗೆ ಉತ್ತರ ಕೊಡ್ಲಿಲ್ಲ ನೀವು. ಸರ್ಕಾರದ ಆದೇಶ ಬಂತು, ನಾವು ಖಾತೆ ಮಾಡಿದೀವಿ ಅಂದ್ರೆ ಅದು ಅದಕ್ಕೆ ಲಿಖಿತ ಲಿಖಿತ ದಾಖಲೆ
ಅದಕ್ಕೂ ಲೆಟರ್ ಕೊಡ್ಬೇಕು, ಅದೆಲ್ಲ ಕೊಡಿ, ಅದನ್ನ ಕೊಡ್ಲಿ.
ಅಲ್ಲ ಅವತ್ತು ಕೊಟ್ಟಿದ್ದೀವಿ,
ಸರ್ಕಾರದ ಆದೇಶದ ಮೇರೆಗೆ ನಾವು ಖಾತೆ ಮಾಡಿದ್ದೀವಿ
ನಾವು ಅಲ್ಲೇ ನಾವು ಅಲ್ಲೇ ಕೊಟ್ಟಿದ್ದೀವಿ ನಾವು.
ಕೊಡಿ, ರೈಟಿಂಗ್
ಹೇಳಿ
ಅವತ್ತು ಲೆಟರ್ ಕೊಟ್ಟಿದ್ದೀವಿ ಅಲ್ಲೇ.
ಅಲ್ಲಿ ಕೊಡಿ. ಅವ್ರು ಕೊಡ್ಲಿಲ್ಲ ಅಂದ್ರೆ ಅಪೀಲ್ ಮಾಡಿ.
ಯಾವಾಗ ಕೊಡ್ತೀರಿ ಹೇಳಿ.
ಮೇಡಮ್ ಹತ್ರ ಡಿಸ್ಕಸ್ ಮಾಡಿ
ಹಾ, ಮಾತಾಡಿ ನನಗೆ ಉತ್ತರ ಕೊಡಿಸಿ.
ಅಲ್ಲ, ಟೈಮ್ ಫಿಕ್ಸ್ ಮಾಡ್ಬಿಡಿ ಕೇಳಿ ಸರ್.
ನೀವು ನೀವು ಯಾವ ಟೈಮ್ ಅಂತ ಹೇಳಿ ಆ ಟೈಮ್ ಬರ್ತೀನಿ.
ಹೇಳಿ ಸರ್, ನೀವು ಟೈಮ್ ಕೊಡಿ, ನಾವು ಅವತ್ತು ಬರ್ತೀವಿ, ಅಲ್ಲಿವರೆಗೂ ಬರಲ್ಲ.
ನೀವು ಕೊಟ್ರೆ ಯಾಕೆಂದ್ರೆ ದಿನ ಬಂದು ನಾವು ಹೋಗಕ್ಕಾಗಲ್ಲ. ನಿಮ್ಗೂ ದಿನ ಬಂದು ನೋಡಿ ಸಾರ್ವಜನಿಕರು ಬರ್ತಾರೆ, ಸಾರ್ವಜನಿಕ ಬಂದ್ರೆ ನೀವು ಪೊಲೀಸ್ ಅವ್ರಿಗೆ ಹೇಳ್ತೀರಾ, ಅವ್ರಿಗೂ ಕೆಲಸ ವೇಸ್ಟು, ನಿಮ್ಗೂ ಕೆಲಸ ವೇಸ್ಟು, ನಮಗೂ ಕೆಲಸ ವೇಸ್ಟು.
ಯಾವತ್ತ ಅಂತ ನೀವು ಹೇಳಿ ಸರ್.
ಇಂಥ ದಿನ ಅಂತ ಹೇಳಿ ಅಂತ ದಿನ ಬರ್ತೀವಿ ನಾವು.
ಸರ್, ಮೇಡಮ್ ಹತ್ರ ಡಿಸ್ಕಸ್
ಹ್ಞೂ ಸರ್, ನೀವು ಮಾತಾಡಿ ಟೈಮ್ ತಾಳಿ ಸರ್, ಅದು
ಯಾವತ್ತು ನೀವು
ಸರ್, ಮೇಡಮ್ ಬಂದಾಗ ಡಿಸ್ಕಸ್ ಮಾಡ್ತೀವಿ ಸರ್. ಮೇಡಮ್ ಆಫೀಸಲ್ಲಿ ಡಿಸ್ಕಸ್ ಮಾಡ್ತೀವಿ. ಮೇಡಮ್ ಬಂದ್ಮೇಲೆ ಡಿಸ್ಕಸ್ ಮಾಡ್ತೀವಿ.
ಯಾವತ್ತಾಯ್ತು?
ಸರ್, ಹೇಳಿ.
ನೀವು ಹೇಳಿ, ನೀವು ನಾಳೆ ಅಲ್ಲ,
ಕೇಳ್ಕೊಂಡು ಬಂದಿಲ್ಲ
ಒಂದ್ ದಿವಸ ಲೇಟಾಗಿ ಹೇಳಿ ಸರ್ ನೀವು.
ಅವ್ರು ಕೊಟ್ಟಿರ್ತಾರೆ, ಅದಕ್ಕೆ ಎಂಡಾರ್ಸ್ಮೆಂಟ್ ಒಂದ್ ಎರಡ್ ಮೂರ್ ದಿನ ಬಿಟ್ಕೊಂಡು ನೀವೇ ಮಾಡಿಲ್ಲ ಅಂದ್ರೆ ಅವರ
ಅಲ್ಲ, ನೀವು ಒಂದ್ ದಿವಸ ಲೇಟಾಗಿ ಟೈಮ್
ಅಲ್ಲ ಸರ್.
ಮೇಲಧಿಕಾರಿಗಳಿಗೆ ಅವ್ರ ಜೊತೆ ಅಪೀಲ್ ಮಾಡ್ತಾರೆ.
ಸರ್, ನೀವು ಒಂದ್ ದಿವಸ ಲೇಟಾಗಿ ಟೈಮ್ ಕೊಡಿ, ಆ ಟೈಮಿಗೆ ನಾವು ಬರ್ತೀವಿ.
ಸರ್, ಜಮೀನ್ ಮೇಲೆ ಕೇಸ್ ಐತೆ. ತಾಂಡ ಕುರುಬರು ಜಮೀನು ತಾಂಡ ನೀವು ಯಾರಿಗೂ ಬರ್ಕೊಟ್ಬಿಟ್ಟ ಹೆಂಗೆ? ಸಮಾಜ ಯಾವುದೇ ಜಮೀನು ತಾಂಡ ಅವನಿಗೆ ಬರ್ಕೊಟ್ಬಿಟ್ಟ ಅಂದ್ರೆ ಜನ ಏನಾಗಬೇಕು ಇಲ್ಲಿ ಪಬ್ಲಿಕ್ಕು? ನಿಮ್ ಜಮೀನ್ ತಾಂಡ ಯಾರು ಸರ್ಕಾರ ಬರ್ಕೊಟ್ಬಿಡ್ತೀರ ಬೋಲಿ?
ಈಗ ನಾನು ಅದಕ್ಕೆ ಇವ್ರು ಐದು ಜನ ಮಾತಾಡ್ತಿರ್ತಾರೆ.
ಜಮೀನು
ಜಮೀನು ಓನರ್
ಅವ್ರದ್ದೇನಿದೆ ರೈಟಿಂಗ್ ಅಲ್ಲಿ ಕೊಟ್ಕೊಳ್ಳಪ್ಪ, ಅವ್ರು ಮಾಡ್ಲಿಲ್ಲ ಅಂದ್ರೆ
ಕೋರ್ಟಲ್ಲಿ ಇರೋದು ಇಶ್ಯೂ ಮಾಡ್ಕೊಟ್ಟವ್ರೆ.
ಆಯ್ತು, ಕೋರ್ಟಲ್ಲಿ ಹಾಕಿ, ಕೋರ್ಟಲ್ಲಿ ಕೇಳಿ.
ಆಗಿದೆ ಸರ್.
ಎಷ್ಟದು? ಕೋರ್ಟಲ್ಲಿ ಕೇಳಿದ್ರೆ ಕೆಲಸ ಮಾಡಿ
ಸರ್, ನೀವು ಬಡವ್ರ ಬಗ್ಗೆ ಯಾರ್ದ ಮಾಡಿದ್ರೆ ಏನ್ ಕೇಸ್ ಮಾಡ್ತೀರಿ ಸರ್? ಬಡವ್ರು ಯಾರ್ದೋ ಜಮೀನು ಯಾರ್ದೋ ಮಾಡಿದ್ರೆ ಏನೋ ಕೇಸ್ ಮಾಡೇ ಮಾಡ್ತೀರಿ ತಾನೇ ನೀವು?
ಮೇಡಮ್ ಬರ್ತಾರೆ ಆಫೀಸ್ಗೆ. ಮೇಡಮ್ ಹತ್ರ ಡಿಸ್ಕಸ್ ಮಾಡ್ಬಿಟ್ಟು ಅವ್ರಿಗೆ ಡೇಟ್ ಅಂಡ್ ಟೈಮ್
ಆಯ್ತು.
ಸಂಜೆ ಹೇಳ್ತೀರಾ ನೀವು ನಮ್ಗೆ?
ಹೇಳ್ತೀವಿ ಸರ್, ಬಂದ
ಹಾ, ಏ, ಸ- ಸಂಜೆ ಅಲ್ವಾ ನೀವು ಸಂಜೆ ನೀನ್ ಸಂಜೆ ಹೋಗ್ಬಿಟ್ಟು ಯಾವತ್ತು ಅಂತ ತಿಳ್ಕೊಂಡು ಹೇಳಿ, ಅವತ್ತೇ ಬರ್ತೀನಿ.
ದಯಮಾಡಿ ಸರ್, ಕೊಡ್ಬೇಡಿ ಸರ್, ನಿಮ್ಗೆ ಒಳ್ಳೇದಾಗಲ್ಲ.
ಮೀಟಿಂಗ್ ಫಿಕ್ಸ್ ಮಾಡಿ. ಮೇಡಮ್ ಮತ್ತ್ ನಮ್ಗೆ
ಎಲ್ಲ ಅಯ್ಯಯ್ಯೋ ಅನ್ಕೊಂಡು ಹೋಗ್ತಾರೆ ಜನ, ಅಯ್ಯೋ ಅನ್ಕೊಂಡು ಹೋಗ್ತಾರೆ ಸರ್, ನಿಮ್ಗೆ ಒಳ್ಳೇದಾಗ್ತದ?
ನಮ್ಗೆ ಪರ್ಸನಲ್ ಅಜೆಂಡಾ ಇಲ್ಲ, ಸಾರ್ವಜನಿಕರ ಇಂಟ್ರೆಸ್ಟ್ ಇಂದ ನಾವು ಬಂದಿರೋದು. ನೀವು ಯಾವತ್ತು ಹೇಳ್ತೀರಾ ಅವತ್ತು ಬರ್ತೀವಿ, ಕೂತ್ಕೊಂತೀವಿ, ಕ್ಲಿಯರ್ ಆಗ್ಲಿ. ಯಾವುದೇ ಕಾರಣಕ್ಕೂ ನೂರೆಂಟು ದಾಖಲೆ ಕೇಳೋದು, ಐವತ್ತು ಸಲ ಅನ್ಸೋದು ಸರಿ ಹೋಗಲ್ಲ.
ಸರಿ ಆಯ್ತು, ಮೇಡಮ್ ಹತ್ರ ಡಿಸ್ಕಸ್.
ನಾಳೆ ನೀವು ರಿಟೈರ್ ಆಗ್ತೀರಾ ಸರ್, ಇದೇ ಜಾಗ ಬಂದ ಕುತ್ಕೊಳ್ಳೋದು.
ನೀವು retire ಆದ್ರೂ
ನೋವೇನು ಅಂತ ಮಗ ಮನೆ ಮಾಡ್ಕೊಂಡಂಗಿಲ್ಲ, ಓದ್ಸಕ್ಕಿದ್ದಿಲ್ಲ, ಎಲ್ಲ ಆರು ತಿಂಗಳು.
ಸರ್, ನೀವ್ ಯಾಕೆ ನೀವ್ ಯಾಕೆ ಅಷ್ಟೊಂದು ರಿಸ್ಕ್ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ನಾವು ಸರ್ಕಾರಿ ಕೆಲಸ ಅವ್ರು ಕೇಳಬೇಡ ನಾವು.
ನೀವು ಮಾತಾಡ್ತಿದ್ದೀರಾ?
ನಾವು ಅವ್ರು ಕಂಪ್ಲೇಂಟ್ ಅವ್ರು ಏನೋ ಮಾತಾಡ್ತಾರೆ, ವಿಶ್ವಾಸ
ರಿಟೈರ್ಡ್ ಆಗ್ತಾರೆ ಮಾತಾಡೋ ಅದು ಬೇಡ, ಆ ವಿಚಾರ ಬೇಡ. ಆ ವಿಚಾರ ಬೇಡ. ಪರ್ಸನಲ್ ವಿಚಾರ ಬೇಡ. ಅದು ಪರ್ಸನಲ್ ವಿಚಾರ ಬೇಡ. ಅವ್ರಿಗೆ
ತಪ್ಪಾಗುತ್ತಲ್ಲ.
ಸರ್, ತಪ್ಪು ಮಾಡಿ ಕೇಳ್ತಿದ್ದಾರೆ. ಏನ್ ಕೇಳಿದ್ರೆ ತಪ್ಪು ಮಾಡಿದ್ರೆ ಅವ್ರಿಗೆ ಹೇಳಿ.
ಪ್ರಶ್ನೆ ಮಾಡೋದು ತಪ್ಪು.
ಸ್ಥಳೀಯ ಸುದ್ದಿ ನಿಖರ ಮಾಹಿತಿಗಳಿಗಾಗಿ BBtv kannada ಚಾನೆಲ್ ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.